ವೀಕ್ಷಕರಿಗೆ ಮುದ್ರಾ ಸಹಿತ ಪ್ರಾಕೃತಿಕ ಚಿಕಿತ್ಸೆ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸುಧೀರ್. ಎಂದಿನಂತೆ ನಮ್ಮ ನಡುವೆ ಪ್ರಸಿದ್ಧ ಪ್ರಾಕೃತಿಕ ಯೋಗ ಚಿಕಿತ್ಸಕರು ಯೋಗನಿಧಿ ಡಾಕ್ಟರ್ ಲತಾ ಶೆಟ್ಟರ್ ಅವರ ಕಾರ್ಯಕ್ರಮಕ್ಕೆ ಸ್ವಾಗತ ಕೊಡ್ತೇನೆ. ನಮಸ್ತೆ ಡಾಕ್ಟರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ವೀಕ್ಷಕರೇ, ಹಲವಾರು ಸಂಚಿಕೆಗಳಲ್ಲಿ ಸಾಕಷ್ಟು ವಿಷಯಗಳ ಬಗ್ಗೆ ಅದ್ಭುತವಾಗಿರ್ತಕ್ಕಂಥ ವಿಚಾರಗಳ ಸಹಿತ ಒಂದು ಸಮಸ್ಯೆಗೆ ಸಂಬಂಧಪಟ್ಟ ಹಾಗೆ ಕಾರ್ಯಕ್ರಮದ ಕೊನೆಯಲ್ಲಿ ಮುದ್ರಾ ಪ್ರಯೋಗವನ್ನು ಮಾಡಿ ತೋರಿಸ್ತಾ ಇದ್ದಾರೆ. ಹಾಗೆ ನಾವು ಪ್ರತಿ ಸಂಚಿಕೆಯಲ್ಲಿ ಹೇಳೋದೇನು ಅಂತ ಹೇಳಿದ್ರೆ, ಯಾವುದೇ ಬಗೆಯ ಮನೋದೈಹಿಕ ಆರೋಗ್ಯ ಸಮಸ್ಯೆಗಳಿರ್ಬೋದು, ಜೀವನ ಪರ್ಯಂತ ರಾಸಾಯನಿಕ ಮಾತ್ರೆಗಳ ಸೇವನೆ ಒಂದೇ ಪರಿಹಾರ ಅಲ್ಲ, ಅಥವಾ ಶಸ್ತ್ರಚಿಕಿತ್ಸೆ ಒಂದೇ ಪರಿಹಾರ ಅಲ್ಲ. ಸುಮಾರು 2 ದಶಕಗಳ ಫಲಿತಾಂಶ ಆಧಾರಿತ ಮುದ್ರಾ ಚಿಕಿತ್ಸೆ, ಯೋಗ ಚಿಕಿತ್ಸೆ, ಆಕ್ಯುಪ್ರೆಷರ್ ಚಿಕಿತ್ಸೆ, ಕಲರ್ ಚಿಕಿತ್ಸೆ ಹಾಗೂ ಪರಿಣಾಮಕಾರಿಯಾದಂತಹ ಪ್ರಾಣಶಕ್ತಿ ಜಾಗೃತಿ ಚಿಕಿತ್ಸೆ ಒಳಗೊಂಡಂತಹ ಸುಮಾರು 250ಕ್ಕೂ ಹೆಚ್ಚು ಗಿಡಮೂಲಿಕೆಗಳ ಸಾರಾಂಶಗಳ ಆಧಾರದಿಂದ ಎಲ್ಲಾ ಬಗೆಯ ಮನೋದೈಹಿಕ ಆರೋಗ್ಯ ಸಮಸ್ಯೆಗಳಿಗೆ ಒಂದಲ್ಲ ಒಂದು ಅದ್ಭುತವಾಗಿರ್ತಕ್ಕಂಥ ನೈಸರ್ಗಿಕ ಪರಿಹಾರಗಳು ಸಿಗುವಂಥದ್ದು ಡಾಕ್ಟರ್ ಲತಾ ಶೇಖರ್ ಅವರ ಪ್ರಾಕೃತಿಕ ಚಿಕಿತ್ಸೆ ವಿಧಾನದಲ್ಲಿ ಮಾತ್ರ. ಇನ್ನು ವೀಕ್ಷಕರ, ಚಿಕಿತ್ಸೆ ಅಂತ ಹೇಳಿದ್ರೆ ಕೇವಲ ನಿಮ್ಮ ಔಷಧಿಗಳಿಗೆ ದಾಸರಾಗಿಸೋದಲ್ಲ, ಬದಲಾಗಿ ತಾವು ಈಗಾಗಲೇ ತಗೋತಿರ್ತಕ್ಕಂಥ ಅನೇಕ ಅನೇಕ ರಾಸಾಯನಿಕಯುಕ್ತ ಮಾತ್ರೆಗಳನ್ನು ಹೊರತಂದು ತಾವೇ ಸ್ವತಃ ಚಿಕಿತ್ಸೆನ ಹೇಗೆ ಮಾಡಿಕೊಳ್ಳೋದು ಅಂತ ತೋರಿಸ್ಕೊಡುವಂತ ನಿಜವಾದ ಪದ್ಧತಿಯೇ ಡಾಕ್ಟರ್ ಲತಾ ಶೇಖರ್ ಅವರ ಒಂದು ಚಿಕಿತ್ಸಾ ಪದ್ಧತಿಗಳು. ಇನ್ನು ಇವತ್ತಿನ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ನೋಡೋದು ಅಂತ ಹೇಳಿದ್ರೆ, ಈಗಿಂದಲ್ಲಿ ತುಂಬಾ ಜನಕ್ಕೆ ಈ ಸಮಸ್ಯೆಗಳು ಬರ್ತಾ ಇರುತ್ತೆ. ಸಾಕಷ್ಟು ಜನ ನಿಂತ್ಕೊಂಡು ಕೆಲಸ ಮಾಡ್ತಿರ್ತಾರೆ, ತುಂಬಾ ಹೆಲ್ತ್ ಬಗ್ಗೆ ಅವೇರ್ನೆಸ್ ಇರೋದಿಲ್ಲ, ವೆಯ್ಟ್ ಬಗ್ಗೆ ಅವೇರ್ನೆಸ್ ಇರೋದಿಲ್ಲ. ಈ ತರ ಇರೋರಿಗೆಲ್ಲ ಈ ಸಮಸ್ಯೆಗಳು ಕಾಡ್ತಾ ಹೋಗುತ್ತೆ. ಅದೇ ಈ ವೆರಿಕೋಸ್ ವೇನ್ ಸಮಸ್ಯೆ ಅಂತ ಏನು ನರಗಳು ಉಬ್ಕೊಂಡಿರುತ್ತೆ, ಕೈ ಕಾಲುಗಳಲ್ಲಿ ನೋಡ್ತಿರ್ಬೋದು ನೀವು, ಇಷ್ಟು ದಪ್ಪ ದಪ್ಪ ಕಾಣ್ತಾ ಇರುತ್ತೆ, ನಡಿಲಿಕ್ಕಾಗಲ್ಲ, ಈ ತರ ಸಮಸ್ಯೆಗಳಿಂದ ಬಳಲ್ತಾ ಇರ್ತಾರೆ. ಆದ್ರೆ ಏನ್ ಮಾಡ್ತಾರೆ, ಈ ತರ ಸಮಸ್ಯೆಗಳು ಬಂದ ಕೂಡಲೇ ಒಂದು ಆಪರೇಷನ್ಸ್ ಮಾಡಿಸ್ಕೊಳಕ್ ಹೋಗ್ತಾರೆ, ಮತ್ತೊಂದು ಮಾಡಿಸ್ಕೊಳಕ್ ಹೋಗ್ತಾರೆ. ಅವೆಲ್ಲ ಮಾಡಿಸ್ಕೊಂಡು ಆದ ನಂತರ ಏನಾಗುತ್ತೆ, ಮತ್ತೆ ಇನ್ನೊಂದು ಜಾಗಕ್ಕೆ ಬರುತ್ತೆ. ಆದ್ರೆ ಈ ಒಂದು ಸಮಸ್ಯೆಗೆ ಬರೀ ಆಪರೇಷನ್ಸ್ ಒಂದೇ ಪರಿಹಾರನ? ಯಾಕೋಸ್ಕರ ಇದು ಬರುತ್ತೆ? ಈ ಸಮಸ್ಯೆಗಳು ಬರೋದು ಕಾರಣಗಳು, ನಿಖರವಾದ ಕಾರಣಗಳೇನು? ಜೊತೆಗೆ ಡಾಕ್ಟರ್ ಲತಾ ಶೇಖರ್ ಅವರ ಈ ಒಂದು 2 ದಶಕಗಳ ಫಲಿತಾಂಶ ಆಧಾರ ಚಿಕಿತ್ಸೆ ಯಾವ ತರ ಇರುತ್ತೆ, ಆಪರೇಷನ್ಸ್ ಇಲ್ದಲೇ ಆ ಸಮಸ್ಯೆಯಿಂದ ಹೇಗೆ ಸರಳವಾಗಿ ಹೊರಗಡೆ ಬರ್ಬೋದು ಅನ್ನೋದ್ರ ಬಗ್ಗೆ ಇವತ್ತಿನ ಸಂಚಿಕೆ ಡಾಕ್ಟರ್ ಲತಾ ಶೇಖರ್ ಅವರು ಮಾತನಾಡ್ತಾರೆ. ಡಾಕ್ಟರ್ ಹೇಳಿದಾಗೆ ಈ ವೆರಿಕೋಸ್ ವೇನ್ ಸಮಸ್ಯೆಗೆ ಹೇಗಿರುತ್ತೆ ನಿಮ್ಮ ಪರಿಹಾರಗಳು?
ವೆರಿಕೋಸ್ ವೈನ್ಸ್ ಪ್ರಾಬ್ಲಮ್ ಬರುವಂತದ್ದು ಓವರ್ ವೆಯ್ಟ್ ಮತ್ತೆ ಕೆಲವರಿಗೆ ತುಂಬಾ ಹೊತ್ತು ನಿಂತ್ಕೊಂಡು ಕೆಲಸ ಮಾಡೋದ್ರಿಂದ ಏನು ಭೂಮಿ ಗುರುತ್ವಾಕರ್ಷಣ ಬಲ ಏನಿರುತ್ತೆ ಕೆಳಗಡೆ ಇರುತ್ತೆ. ಸೊ ಅದೇ ತರ ವೀನ್ಸ್ ವೀಕ್ ಆದಾಗ ಏನಾಗುತ್ತೆ, ಸೊ ಅದು ಕೆಳಗೆ ಇರುತ್ತೆ, ಅದು ಫೋರ್ಸ್ಫುಲ್ ಆಗಿ ಮೇಲೆ ಬರ್ಬೇಕಲ್ವಾ, ಹೃದಯಕ್ಕೆ ಬಂದು ಅದು ಶುದ್ಧಿಯಾಗಿ ಆಕ್ಸಿಜನ್ ತಗೊಂಡು ಬೇರೆ ಸೆಲ್ಗಳಿಗೆ ರೀಚ್ ಆಗ್ಬೇಕು. ಸೊ ಅದು ಇಲ್ಲಿ ಆಗೋದೇ ಇಲ್ಲ. ಸೊ ಏನಾಗುತ್ತೆ, ಸೊ ಅಲ್ಲೇ ಕ್ಲಾಟ್ ಆಗ್ತಾ ಹೋಗುತ್ತೆ. ಹಾಗೇನೆ ಕೆಳಗಡೆನೆ ಬ್ಲಡ್ ಇದ್ರೆ ವಾಪಸ್ ಹರಿಯೋ ಶಕ್ತಿ ಇರುದಿಲ್ಲ. ಅಂದ್ರೆ ಇಲ್ಲಿ ಇರುವಂತ ಒಂದು ನರದ್ದು ವಾಲ್ವ್ ಇರುತ್ತಲ್ಲ, ಅದ್ರದ್ದು ಪ್ರಾಬ್ಲಮ್ ಅದು. ಸೊ ಅದಕ್ಕೆ ಯಾವಾಗ ಶಕ್ತಿ ಕಳ್ಕೊಳ್ಳುತ್ತೆ, ಈವನ್ ಕಾಫ್ ಮಸಲ್ ಆಗಿರ್ಬೋದು, ಎಲ್ಲದಕ್ಕೂ ಶಕ್ತಿ ಕಡಿಮೆ ಇರುತ್ತಲ್ವಾ. ಸೊ ಆಗೇನಾಗುತ್ತೆ, ಸೊ ನರ ದೌರ್ಬಲ್ಯ ಉಂಟಾಗ್ತಾ ಆಗ್ತಾ ಸೊ ಅಲ್ಲಲ್ಲೇ ಸ್ಟಾಕ್ ಆಗ್ತಾ ಹೋಗುವಂತದ್ದು. ಸೊ ಅಂದ್ರೆ ಮೇಲಕ್ಕೆ ಅದು ಹರಿಯೋಲ್ಲ.
ಆ ತರ ಆದಾಗ ಏನಾಗುತ್ತೆ, ಸೊ ಚರ್ಮ ಕಪ್ಪಾಗಕ್ ಸ್ಟಾರ್ಟ್ ಆಗುತ್ತೆ. ಈಗ ಕೆಲವರಿಗೆ ನರ ಉಬ್ಕೊಂಡು ಸ್ವಲ್ಪ ಹಾಗೆ ಇರುತ್ತೆ, ಅದಾದ್ರೆ ಆಕ್ಚುಲಿ ತೊಂದರೆ ಇಲ್ಲ. ಸೊ ಬಟ್ ಅದು ಇನ್ನೂ ಹೆಚ್ಚಾದಾಗ ಏನಾಗುತ್ತೆ, ಬ್ಲಡ್ ಸರ್ಕ್ಯುಲೇಷನ್, ಇಲ್ಲಿ ರಕ್ತ ಪರಿಚಲನೆ ಕರೆಕ್ಟ್ ಆಗಿ ಆಗದೆ ಇರೋ ಕಾರಣದಿಂದನೇ ಸೊ ಅದು ಪ್ರಾಬ್ಲಮ್ ಆಗ್ತಾ ಹೋಗುವಂಥದ್ದು. ತುಂಬಾ ಕಪ್ಪಾಗಿ ಕೊನೆಗೆ ಹುಣ್ಣಾಗಕ್ ಶುರು ಆದ್ರೆ ಅದು ಗುಣನೇ ಆಗಲ್ಲ. ಅವರಿಗೆ ಶುಗರು BP ಇರ್ಬೇಕು ಅಂತಾನೂ ಇಲ್ಲ, ಜಸ್ಟ್ ಹುಣ್ಣಾಗ್ತಾ ಹೋಗ್ತಾ ಹೋಗ್ತಾ ಅದು ಎಕ್ಸಿಮಾ ತರ ಆಗುತ್ತೆ. ಸೊ ಕ್ಯೂರ್ ಅನ್ನೋದು ಇಲ್ಲ ಅಂತ ಎಷ್ಟೋ ಜನ ನೋಡಿರ್ತೀರಿ. ಚರ್ಮ ಕಪ್ಪಾಗಿರುತ್ತೆ, ಬ್ಲಡ್ ಬರ್ತಾ ಇರುತ್ತೆ, ಪಸ್ ಬರ್ತಾ ಇರುತ್ತೆ, ಗುಣನೇ ಆಗೋದಿಲ್ಲ. ಸೊ ಈ ತರ ಪ್ರಾಬ್ಲಮ್ಗೆ ಲೀಡ್ ಆಗುತ್ತೆ. ಸೊ ನಾವು ಆ ರಕ್ತ ಪರಿಚಲನೆ ಕರೆಕ್ಟ್ ಮಾಡಿದ್ರೆ ಮಾತ್ರ ಅದು ಸ್ಕಿನ್ ಚೆನ್ನಾಗಿರೋದಲ್ವಾ. ಸೊ ಕಾಮನ್ ಆಗಿ ನೀವು ಯೋಚನೆ ಮಾಡ್ಬೇಕು ಯಾಕೆ ಈ ತರ ಆಗ್ತಿದೆ ಅಂತ. ಸೊ ಆಗೇನ್ ಮಾಡ್ಬೇಕು, ಉಲ್ಟಾ ಬ್ಲಡ್ ಸರ್ಕ್ಯುಲೇಷನ್ ಆಗಕ್ಕೆ ಏನ್ ಮಾಡ್ಬೇಕು? ಸೊ ಗೋಡೆ ಹತ್ರ ಹೋಗ್ಬಿಟ್ಟು 90 ಡಿಗ್ರಿ ಎರಡು ಕಾಲುಗಳನ್ನ ಈ ತರ ಎತ್ತಿ ಗೋಡೆಗೆ ಆನಿಸಿ ಇಟ್ಕೊಬೇಕು. ರಾತ್ರಿ ಒಂದ್ 10-15 ನಿಮಿಷ, ಬೆಳಿಗ್ಗೆ ಒಂದು ಎದ್ದು ಕೂಡ್ಲೇನೋ ಅಥವಾ ನಿಮ್ ಟೈಮಲ್ಲಿ ಯಾವಾಗ ಬೇಕಾದ್ರೂ ಮಾಡಿ, ಬಟ್ ಮಾಡಿದ್ರೆ ಒಂದು ಕರೆಕ್ಟಾಗಿ ಮಾಡ್ಕೊಂಡು ಡೈಲಿ ಏನ್ ಎಕ್ಸರ್ಸೈಸ್ ಹೇಳ್ತೀವಿ ಅದನ್ನ ಮಾಡ್ಬೇಕು. ಮತ್ತೆ ಕಾಲನ್ನು ಉದ್ದಕ್ಕೆ ಚಾಚಿಬಿಟ್ಟು ನಮ್ಮ ಪಾದನ ನಮ್ ಕಡೆಗೆ ಬರೋ ತರ ಹಿಮ್ಮುಖವಾಗಿ ಎಳಿಬೇಕು. ಎಳೆದಾಗ ನಿಮ್ಗೆ ಕಾಫ್ ಮಸಲಲ್ಲಿ ಎಳೆತ ಬರೋದು ಗೊತ್ತಾಗುತ್ತೆ. ಸೊ ಆ ತರ ನರವನ್ನ ಸ್ಟ್ರೆಚ್ ಮಾಡ್ಬೇಕು. ಮತ್ತೆ ಕೆಲವೊಂದು ಗಿಡಮೂಲಿಕೆಗಳು ತುಂಬಾ ಚೆನ್ನಾಗಿ ಹೆಲ್ಪ್ ಆಗುತ್ತೆ ಬ್ಲಡ್ ಸರ್ಕ್ಯುಲೇಷನ್ ಇಂಪ್ರೂವ್ ಮಾಡ್ಲಿಕ್ಕೆ. ಬ್ರಾಹ್ಮಿ ಆಗಿರ್ಬೋದು ಅಥವಾ ಕೆಲವೊಂದು ಸಾಸಿವೆ ಎಣ್ಣೆನ ಮಸಾಜ್ ಮಾಡುವಂಥದ್ದು, ಅದಕ್ಕೆ ಅರಿಶಿನ, ಬೇರೆ ಬೇರೆ ಚೂರ್ಣಗಳನ್ನು ಕೂಡ ಸೇರಿಸ್ಕೋಬಹುದು. ಅಳಲೆಕಾಯಿ, ನೆಲ್ಲಿಕಾಯಿ, ಈ ತರ ಚೂರ್ಣಗಳು ಕೂಡ ತುಂಬಾ ಹೆಲ್ಪ್ ಆಗುತ್ತೆ ಇಂಟೇಕ್ಗೆ ಮತ್ತೆ ಹಚ್ಚಕ್ಕೆ ಎರಡಕ್ಕೂ ಹೆಲ್ಪ್ ಆಗುತ್ತೆ. ಮತ್ತೆ ನೀವು ವೆಯ್ಟ್ ಲಾಸ್ ಆಗ್ಲಿಕ್ಕೆ ಬೇಕಾದಷ್ಟು ನ್ಯಾಚುರಲ್ ರೆಮಿಡೀಸ್ ಹೇಳ್ತಾ ಇರ್ತೀವಿ. ಸೊ ಉಪವಾಸ ಮಾಡುವಂಥದ್ದು ಅಥವಾ ಹಣ್ಣು ತರಕಾರಿ ಜಾಸ್ತಿ ತಿಂದು ಬೇರೆ ಆಹಾರನ ಕಡಿಮೆ ಮಾಡೋದು, ಪ್ರೋಟೀನ್ ಅಂಶ ಜಾಸ್ತಿ ಬೇಕು ಅಂದ್ರೆ ನಿಮ್ಗೆ ಹಾಲು ಇದ್ ಮಾಡ್ತಾರಲ್ವಾ, ಸೊ ಪನ್ನೀರ್ ತರ, ಸೊ ಅದನ್ನ ತಗೊಂಡ್ರೆ ಪ್ರೋಟೀನ್ ಸಿಗುತ್ತೆ, ಆದ್ರೆ ಅದ್ರಲ್ಲಿ ವೆಯ್ಟ್ ಗೈನ್ ಆಗೋದಿಲ್ಲ. ಸೊ ಅಂತದ್ದೆಲ್ಲ ತಗೊಂಡು ಬರೀ ಹಣ್ಣು ತರಕಾರಿಗಳನ್ನ ಹೆಚ್ಚು ತಿಂದು, ಇಲ್ಲ ಅಂದ್ರೆ ಸೀಡ್ಸ್ ಎಲ್ಲ ತಗೋಬಹುದು, ಡ್ರೈ ಫ್ರೂಟ್ಸ್ ತಗೋಬಹುದು. ಸೊ ಅಂತದ್ದೆಲ್ಲ ಮಾಡಿದಾಗ ಏನಾಗುತ್ತೆ, ಸೊ ನಿಮ್ಗೆ ಫ್ಯಾಟಿ ಆಸಿಡ್ಸ್ ಕರೆಕ್ಟ್ ಆಗಿರ್ಬೇಕು. ಸೊ ಒಮೆಗಾ 3 ಫ್ಯಾಟಿ ಆಸಿಡ್ಸ್ ಎಲ್ಲ ಚೆನ್ನಾಗಿದ್ರೆ ನಿಮ್ಗೆ ಸರ್ಕ್ಯುಲೇಷನ್ಗೆ ಅದು ಸಪೋರ್ಟ್ ಮಾಡುತ್ತೆ. ಈ ತರ ಸಪೋರ್ಟಿಂಗ್ ಥೆರಪಿ ಅಂತ ಏನ್ ಹೇಳ್ತೀವಲ್ವಾ, ಅದನ್ನೆಲ್ಲ ಫಾಲೋ ಮಾಡಿದ್ರೆ ಫ್ಯೂಚರ್ ಅಲ್ಲಿ ಆಗೋ ಅನಾಹುತ, ತುಂಬಾ ಗಾಯ ಆದ್ಮೇಲೆ ಗುಣ ಮಾಡೋದು ಕಷ್ಟ ಆಗುತ್ತೆ. ಕಂಪ್ಲೀಟ್ ಸರ್ಕ್ಯುಲೇಷನ್ ಸರಿ ಮಾಡ್ಬೇಕು, ಬ್ಲಡ್ ಪ್ಯೂರಿಫೈ ಮಾಡ್ಬೇಕು, ಹಿಮೋಗ್ಲೋಬಿನ್ ಲೆವೆಲ್ ಕರೆಕ್ಟ್ ಇರ್ಬೇಕು. ಸೊ ಇದನ್ನೆಲ್ಲ ಮಾಡ್ಕೊಂಡು ಹೋಗ್ಬೇಕು. ಸೊ ನೀವು ಎಕ್ಸಸೈಸ್ ಅನ್ನ ಕರೆಕ್ಟ್ ಆಗಿ ಮಾಡ್ಕೊಂಡು, ವೆಯ್ಟ್ ಅನ್ನ ಕರೆಕ್ಟ್ ಆಗಿ ನಿಯಂತ್ರಣದಲ್ಲಿ ಇಟ್ಕೊಂಡು ಬೇರೆ ಎಲ್ಲ ಫಾಲೋ ಮಾಡ್ಕೊಂಡು ಹೋದ್ರೆ ವೆರಿಕೋಸ್ ವೇನ್ ಒಂದು ಪ್ರಾಬ್ಲಮೇ ಅಲ್ಲ. ಅದಕ್ಕೆ ಮಸಾಜು ಸ್ವಲ್ಪ ಡಿಫ್ರೆಂಟ್ ಆಗಿ ಅಪ್ವರ್ಡ್ ಮೂವ್ಮೆಂಟ್ ಅಲ್ಲಿ ಹೇಳ್ಕೊಡ್ತೀವಿ, ಅದನ್ನೆಲ್ಲ ಫಾಲೋ ಮಾಡ್ಬೇಕು. ಸೊ ಆ ತರ ಮಾಡಿದ್ರೆ ನಿಮ್ಗೆ ಸ್ಟಾರ್ಟಿಂಗ್ ಅಲ್ಲೇ ಸ್ವಲ್ಪ ನರ ಉಪ್ತು, ಕಾಲ್ ನೋವು ಬಂತು ಅಂದ್ರೆ ಇಮಿಡಿಯೇಟ್ ಆಗಿ ಸ್ಟಾರ್ಟ್ ಮಾಡಿ, ಆಗ ಫ್ಯೂಚರ್ ಅಲ್ಲಿ ಏನೂ ತೊಂದರೆ ಆಗೋದಿಲ್ಲ ನಿಮ್ಗೆ. ಇಲ್ಲ ಲಾಸ್ಟ್ ಸ್ಟೇಜ್ ಅಂದ್ರೆ ಅಪ್ ಟು ಗ್ಯಾಂಗ್ರೀನ್ ಅಲ್ಲಿವರೆಗೂ ಹೋಗುತ್ತೆ, ಕಾಲ್ ಕೊಳಿತಾ ಹೋಗುತ್ತೆ, ಸೆಲ್ ಡೆಡ್ ಆಗುತ್ತೆ. ಸೊ ಆಗ ನಿಮ್ಮ ಇದಕ್ಕೆ ಅಂದ್ರೆ ಅದಕ್ಕೊಂದು ಜೀವ ಇರೋದಿಲ್ಲ. ಸೊ ಆಗ ಏನಾಗುತ್ತೆ, ಸೊ ಅದು ಕೊಳತ್ ಹೋಗ್ತಾ ಬರುತ್ತೆ. ಅಲ್ಲಿವರೆಗೆ ಬಿಟ್ಕೋಬಾರ್ದು. ಸ್ಟಾರ್ಟಿಂಗ್ ಅಲ್ಲೇ ಕೇರ್ ತಗೊಂಡ್ರೆ ಏನು ತೊಂದರೆ ಆಗೋದಿಲ್ಲ.
ಕೇಳಿಸ್ಕೊಳ್ಳೋ ವೀಕ್ಷಕರೇ, ಇದು ನೇರ ಪ್ರಸಾರ ಕಾರ್ಯಕ್ರಮದಲ್ಲಿ ಅನೇಕ ಕರೆಗಳು ಬರ್ತಾ ಇರುತ್ತೆ. ಹಾಗಾಗಿ ಕೆಲವರಿಗೆ ಕರೆ ಸಿಕ್ಕುತ್ತೆ. ಸಿಕ್ಕವರು ಏನ್ ಮಾಡಬೇಕು ಅಂತ ಹೇಳಿದಾಗ ಟಿವಿ ವಾಲ್ಯೂಮ್ ದಯವಿಟ್ಟು ಕಮ್ಮಿಯಾಗಿ ಇಟ್ಕೋಬೇಕು. ಸಿಗ್ನಲ್ ಇರ್ತಕ್ಕಂಥ ಪ್ರದೇಶಕ್ಕೆ ಬಂದ್ಬಿಟ್ಟೆ ಮಾತನಾಡಬೇಕು. ಯಾರಿಗೆ ಅಪಾಯಿಂಟ್ಮೆಂಟ್ಸ್ ತಗೊಳ್ಬೇಕು, ವೈದ್ಯರು ನೇರವಾಗಿ ಭೇಟಿ ಆಗ್ಬಿಟ್ಟು ಚಿಕಿತ್ಸೆಗಳಿಗೆ ಬರಬೇಕು ಅಂತಿರೋರು ಟಿವಿ ಸ್ಕ್ರೀನ್ ಕೆಳಗಡೆ ನಂಬರ್ಗಳು ಕಾಣ್ತಿರುತ್ತೆ. ಕರೆ ಅಥವಾ ವಾಟ್ಸ್ಆಪ್ ಮುಖಾಂತರ ನಿಮ್ಮ ನೋಂದಣಿಯನ್ನ ಖಾತ್ರಿಪಡಿಸಿಕೊಳ್ಬಹುದು. ಇನ್ನು ಪರಿಪೂರ್ಣ ಚಿಕಿತ್ಸೆಗೆ ಬರಬೇಕು ಅಂತಿರೋರು ಜೂನ್ 23ನೇ ತಾರೀಕಿಗೆ ಡಾಕ್ಟರ್ ಲತಾಶೇಖರ್ ಪ್ರಾಕೃತಿಕ ಚಿಕಿತ್ಸಾ ಕೇಂದ್ರ, Girinagara, ಬೆಂಗಳೂರು ಶಾಖೆಯಲ್ಲಿ 527ನೇ ಬಾರಿಯ ಪ್ರಾಣಶಕ್ತಿ ಜಾಗೃತಿ ಚಿಕಿತ್ಸೆ ಸಂಬಂಧಿತ ಒಂದು ಕಾರ್ಯಾಗಾರ ನಡೀತಾ ಇರುತ್ತೆ. ಸೊ ಅಂತ ಕಾರ್ಯಾಗಾರದಲ್ಲಿ ದೂರದಿಂದ ನೀವು ಬರೋರಿದ್ದರೆ ಮುಂಚಿತವಾಗಿ ಟೋಕನ್ ನಂಬರ್ಗಳನ್ನ ತಗೊಳ್ಳುವಂತ ಪದ್ಧತಿ ಇರುತ್ತೆ. ಅದರ ಬಗ್ಗೆ ಕೂಡ ನೀವು ಮಾಹಿತಿಗಳನ್ನ ಅದೇ ನಂಬರ್ಗಳಿಗೆ ಕರೆ ಮಾಡಿಬಿಟ್ಟು ಪಡ್ಕೊಳ್ಬಹುದು. ಇನ್ನು ನೇರ ಪ್ರಸಾರ ಕಾರ್ಯಕ್ರಮದಲ್ಲಿ ಕರೆಗಳನ್ನ ತಗೊಳ್ತಾ ಹೋಗೋಣ. ನಮಸ್ತೆ.
ನಮಸ್ತೆ.
ನಮಸ್ಕಾರ ಡಾಕ್ಟರ್, ಮಾತಾಡಿ ಮಾ.
ನಮಸ್ತೆ.
ಹಲೋ ಮೇಡಮ್, ನಮಸ್ತೆ ಮೇಡಮ್.
ಹಾ ಹಾ ನಮಸ್ತೆ, ಹೇಳಿ, ಏನ್ ತೊಂದರೆ ಆಗಿದೆ?
ನಾನು ವೀಣಾ. ಅದೇ ನಿಮ್ಮ ಹತ್ರ ಟ್ರೀಟ್ಮೆಂಟ್ ತಗೊಳ್ತಾ ಇದ್ನಲ್ಲ ಮೇಡಮ್.
ಹಾ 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 ಹೇಳಿ, ಹೇಗಿದ್ರಿ?
8 ತಿಂಗಳಿಂದ ತಗೊಳ್ತಾ ಇದ್ದೆ.
ಹಾ
ಅದು ತುಂಬಾ ಕಾಲು ನೋವು ಇತ್ತಲ್ಲ ಮೇಡಮ್, ಮಂಡಿ ನೋವು. ಈಗ ನಾನು ಚೆನ್ನಾಗಿದ್ದೀನಿ, ಕೆಳಗಡೆ ಕೂತ್ಕೊಂತೀನಿ.
ಹ್ಮ್ ಹೌದಾ, ವೆರಿ ಗುಡ್.
ಮುಂಚೆ ಸ್ಟೆಪ್ ಇಳಿಯಕ್ ಆಗ್ತಿರ್ಲಿಲ್ಲ, ಕುತ್ಕೊಂಡು ಎದ್ದೇಳಕ್ ಆಗ್ತಾ ಇರ್ಲಿಲ್ಲ, ಈ ರೀತಿ ಎಲ್ಲ ಆಗ್ತಾ ಇತ್ತು.
ಹಾ ಓಕೆ,
ನಿಮ್ಮ ಹತ್ರ ಟ್ರೀಟ್ಮೆಂಟ್ ತಗೊಂಡ್ಮೇಲೆ ನಾನು ಚೆನ್ನಾಗಿದ್ದೀನಿ.
Very good.
ನೀವ್ ಹೇಳ್ದಂಗೆ ಎಕ್ಸಸೈಸ್ ಇದೆಲ್ಲ ಮಾಡ್ತಾ ಇದ್ದೀನಿ, ಪ್ರಾಣಾಯಾಮ ಎಕ್ಸಸೈಸ್.
ಹಾ ಮಾಡ್ತಿದ್ದೀರಾ, ವೆರಿ ನೈಸ್. ತುಂಬಾ ಖುಷಿ ಆಯ್ತು ನಿಮ್ ಫೀಡ್ಬ್ಯಾಕ್ ಕೇಳಿ. ಯಾಕಂದ್ರೆ ನೀವು ಮೇಂಟೈನ್ ಮಾಡ್ಬೇಕು ಇನ್ನಷ್ಟೇನೆ. ಸೊ ವೆಯ್ಟ್ ಕಡಿಮೆ ಆಗಿದ್ದೀರಿ ಸ್ವಲ್ಪ ಅಂತ ಅನ್ಕೊಳ್ತೀನಿ. ಸೊ ಹಾಗೇನೆ ಮಂಡಿ ನೋವು ಅಷ್ಟು ಚೆನ್ನಾಗಿ ಕಡಿಮೆ ಮಾಡ್ಕೊಂಡಿದ್ದೀರಿ. ಸೊ ನೀವು ಈಗ ಏನೇನು ಹೇಳ್ಕೊಟ್ಟಿದ್ದೀರಿ ಎಲ್ಲ ಫಾಲೋ ಮಾಡಿ, ಯಾವ್ದನ್ನು ಬಿಡಕ್ ಹೋಗ್ಬೇಡಿ. ಸೊ ಹಾಗೇನೆ ಮೇಂಟೈನ್ ಮಾಡ್ಲಿ, ಒಳ್ಳೇದಾಗ್ಲಿ.
ಕರೆ ಮಾಡಿ ನಾನು ಚೆನ್ನಾಗಿದ್ದೀನಿ ಅಂತ ಕೇಳೋದಕ್ಕೆ ತುಂಬಾ ಖುಷಿ ಆಗ್ತಿರತ್ತೆ. ಹಾಗೆ ನೀವು ತುಂಬಾ ಚೆನ್ನಾಗಿರಿ, ಮುಂಚೆ ಕೂತ್ಕೊಳ್ಳಕ್ ಆಗ್ತಿರ್ಲಿಲ್ಲ ಅಂತ ಹೇಳಿದ್ರಿ, ಇವಾಗ ಕೂತ್ಕೋತಿದ್ದೀನಿ, ಮೆಟ್ಲುಗಳನ್ನ ಹತ್ತಾ ಇದ್ದೀನಿ ಅಂತ ಹೇಳಿ ಎಷ್ಟು ಜನಕ್ಕೆ ಈ ಸಮಸ್ಯೆಗಳಿರುತ್ತೆ, ತುಂಬಾ ಜನಕ್ಕೆ ಈ ಸಮಸ್ಯೆಗಳಿರುತ್ತೆ. ಈಗೆಲ್ಲ ವೆಸ್ಟರ್ನ್ ಪದ್ಧತಿ ಬಂದಿರೋದ್ರಿಂದ ನಾವು ಮಲ ವಿಸರ್ಜನೆ ಮಾಡಬೇಕಾದ್ರೂ ಕೂಡ ಕೂತ್ಕೊಳ್ಳೋ ಪರಿಸ್ಥಿತಿಗಳು ಬರೋದೇ ಇಲ್ಲ. ಸೊ ಹಾಗಾಗಿ ಸಾಧ್ಯ ಆದಷ್ಟು ಏನು ಯೋಗ ಮುದ್ರಾ ಇವುಗಳೆಲ್ಲ ಇರುತ್ತೆ. ಸೊ ಆ ತರ ನೀವು ಅನುಸರಿಸ್ಕೊಂತ ಹೋಗ್ತಾ ಬಂದ್ರೆ ಎಲ್ಲವೂ ಕೂಡ ನೈಸರ್ಗಿಕ ಚಿಕಿತ್ಸಾ ಪದ್ಧತಿಯಲ್ಲಿ ನಿಮ್ಮ ಆರೋಗ್ಯ ಕೂಡ ಸುಧಾರಣೆ ಆಗ್ತಾ ಹೋಗುತ್ತೆ. ಇನ್ನೊಂದು ಕರೆ ತಗೊಳ್ಳೋಣ. ನಮಸ್ತೆ. ನಮಸ್ಕಾರ. ನಮಸ್ತೆ. ಕರೆ ಕಟ್ಟಾಗಿದೆ ವೀಕ್ಷಕರೇ. ಕರೆ ನಾನು ಸ್ಟಾರ್ಟಿಂಗ್ ಅಲ್ಲಿ ಹೇಳಿದ್ದೀನಿ, ಪ್ಲೀಸ್ ದಯವಿಟ್ಟು ಕರೆ ಮಾಡೋದಕ್ಕಿಂತ ಮುಂಚಿತವಾಗಿ ಸಿಗ್ನಲ್ ಇರ್ತಕ್ಕಂಥ ಪ್ರದೇಶಕ್ಕೆ ಬಂದ್ಬಿಟ್ಟು ಸರಿಯಾಗಿ ನಂಬರ್ ನೋಡಿಕೊಂಡು ಕರೆ ಮಾಡಿ. ಸೊ ಆಗ್ಲೇ ಹೇಳಿದಾಗ 23ನೇ ಜೂನ್ 23ನೇ ತಾರೀಕು ಪರಿಪೂರ್ಣ ಚಿಕಿತ್ಸಾ ಕಾರ್ಯಾಗಾರ ಇರುತ್ತೆ ಡಾಕ್ಟರ್ ಲತಾಶೇಖರ್ ಅವರ ಪ್ರಾಕೃತಿಕ ಚಿಕಿತ್ಸಾ ಕೇಂದ್ರ, Girinagara, ಬೆಂಗಳೂರು ಶಾಖೆಯಲ್ಲಿ. ಈಗ ಕರೆ ತಗೊಳ್ತೀನಿ. ನಮಸ್ತೆ.
ನಮಸ್ತೆ ಸರ್.
ನಮಸ್ಕಾರ ಡಾಕ್ಟರ್ ಇದ್ದಾರೆ, ಮಾತಾಡಿ ಮಾ.
ಹಾ ನಮಸ್ತೆ ಸರ್, ಚೆನ್ನಾಗಿದ್ದೀರಾ ಸರ್?
ನಮಸ್ತೆ. ಹಾ
ಮೇಡಮ್ ನಮಸ್ತೆ.
ಹಾ ನಮಸ್ತೆ, ಹೇಳಿ.
ಹಾ ಚೆನ್ನಾಗಿದ್ದೀರಾ ಮೇಡಮ್?
ಹಾ, ನೀವ್ ಹೇಗಿದ್ದೀರಿ?
ನಾವು ಚೆನ್ನಾಗಿದ್ದೀವಿ ಮೇಡಮ್. ನಿಮ್ಮ ಹತ್ರ ಬಂದು ಎಲ್ಲ ತಗೊಂಡ್ಮೇಲೆ ನಿಮ್ಮಲ್ಲಿ ಮೈಸೂರು ಬಂದಾಗ 2 ಸಾರಿ ಮೀಟ್ ಆಗಿದೆ.
ಬಂದಿದ್ದೀರಾ? ವೆರಿ ಗುಡ್. ಹೌದಾ? ಹಾ ಹಾ ಏನ್
ಹಾ ಆಮೇಲೆ ನೀವು ಕೊಟ್ಟು ಎಲ್ಲ ಔಷಧಿ ಎಲ್ಲ ತಗೊಂಡ್ವಿ, ಚೆನ್ನಾಗಾಗಿದೆ ಮೇಡಮ್. ನಾವು BP ಎಲ್ಲ ಕಂಟ್ರೋಲ್ ಆಯ್ತು, ಕೈಗಳೆಲ್ಲ ರಬ್ ಆಯ್ತಿದ್ದೆಲ್ಲ ಕಮ್ಮಿ ಆಯ್ತು ಮೇಡಮ್.
ವೆರಿ ನೈಸ್. ಏನ್ ಹೌದಾ?
ಹಾ ಆಮೇಲೆ ತೂಕನೂ ಕಮ್ಮಿ ಆಯ್ತು ಮೇಡಮ್.
ಎಷ್ಟು ಕಡಿಮೆ ಆಗಿದ್ದೀರಿ?
ಈಗ 68 ಇದೀವಿ madam.
Super, very good. So weight loss ಕೂಡ ಆಗಿದ್ದೀರಿ, ಮೇಂಟೈನ್ ಮಾಡ್ಕೊ.
70 ಮೇಲಿತ್ತು ಮೇಡಮ್ ಮೊದ್ಲು.
ಹಾ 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 ಹೌದಾ?
ಹಾ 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 ವೇಟ್ ಲಾಸ್ ಆಗಿದೆ. ತುಂಬಾ ತುಂಬಾ ಉಪಯೋಗ ಆಯ್ತು ಮೇಡಮ್ ನಿಮ್ಮ ಹತ್ರ. ನಮಸ್ತೆ ಮೇಡಮ್, ನಿಮ್ಮ ತುಂಬಾ.
ವೆರಿ ಗುಡ್, ಒಳ್ಳೇದಾಗ್ಲಿ. ತುಂಬಾ ಖುಷಿ ಆಯ್ತು. ನೀವು ಹಾಗೆ ನಗ್ತಾ ಇರಿ. ಸೊ ವೇಟ್ ಎಲ್ಲ ಲಾಸ್ ಆಯ್ತು, ಬೇರೆ ಎಲ್ಲಾ ತೊಂದರೆಗಳು ಕಡಿಮೆ ಆಯ್ತು ಅಂತ ಹೇಳಿದ್ರಿ, ತುಂಬಾನೇ ಖುಷಿ ಆಯ್ತು. ಬಟ್ ಮೇಂಟೈನ್ ಮಾಡ್ಕೊಂಡಿರ್ಬೇಕು, ಮೇಂಟೈನ್ ಮಾಡ್ತಾ ಇರಿ. ಆಗಾಗ ಯಾವಾಗಾದ್ರೂ ನಿಮ್ಗೆ ಸಾಧ್ಯ ಆದಾಗ ಬನ್ನಿ ನಮ್ ಸೆಂಟ್ರಿಗೆ.
ಕರೆ ಮಾಡಿ ಮತ್ತೊಂದು ಅದ್ಭುತ ಫಲಿತಾಂಶಗಳನ್ನು ತಿಳಿಸ್ಕೊಟ್ಟಿದ್ದೀರಿ. ಮೈಸೂರಿನವರು BP ಕೂಡ ನಾರ್ಮಲ್ ಆಗಿದೆ, ಇಂಗ್ಲಿಷ್ ಮಾತ್ರೆಗಳನ್ನೆಲ್ಲ ಬಿಟ್ಟಿದ್ದೀರಿ. ಸೊ ನೈಸರ್ಗಿಕ ಜೀವನ ಶೈಲಿ ನಡೆಸ್ಕೊಡ್ತಾ ಇದ್ದೀರಿ. ಸೊ ಹಾಗಾಗಿ ಇದೇ ತರ ನಿಮ್ಮ ಜೀವನ ಶೈಲಿ ತುಂಬಾ ಚೆನ್ನಾಗಾಗ್ಲಿ. ನೀವು ಮಾಡ್ಬೇಕಾಗಿದ್ದು ಒಂದು ಒಳ್ಳೆ ಕೆಲಸ ಏನು ಅಂತ ಹೇಳಿದ್ರೆ, ತುಂಬಾ ಜನಕ್ಕೆ ಈ ತರ ಸಮಸ್ಯೆಗಳಿರುತ್ತೆ, ತುಂಬಾ ತೂಕ ಆಗ್ತಾನೆ ಇರ್ತಾರೆ. ನೀವು ತೂಕ ಕಡಿಮೆ ಆಯ್ತು ಅಂತ ಹೇಳಿದಾಗ ನಿಮ್ ನಗು ನೋಡ್ಬೇಕಾಗಿತ್ತು. ಸೊ ಎಷ್ಟು 70 ಮೇಲೆ ಇದ್ರಿ ಏನೋ 65 68ಕ್ಕೆ ಬಂದಿದ್ದೀರಾ ಅಂತ ಹೇಳಿದ್ರಿ. ಸೊ ಈಗ ನೈಸರ್ಗಿಕವಾಗಿ ತೂಕ ಕಮ್ಮಿ ಮಾಡ್ಕೊಳ್ಳೋದು ಹೇಗೆ, ಹಾಗೇನೆ ನೈಸರ್ಗಿಕವಾಗಿ ಎಲ್ಲಾ ರೀತಿಯ ಸಮಸ್ಯೆಗಳಿಂದ ಹೊರಗಡೆ ಬರೋದು ಹೇಗೆ, ನಾನು ಹೇಗೆ ಬಂದಿದ್ದೀನಿ, ಎಷ್ಟು ಚೆನ್ನಾಗಾಗಿದ್ದೀನಿ, ಇದನ್ನ ನೀವು ನಿಮ್ಮ ಪಕ್ಕದವರಿಗೆ, ನಿಮ್ಮ ಬಂಧು ಬಾಂಧವರಿಗೆ, ನಿಮ್ಗೆ ಗೊತ್ತಿರೋರಿಗೆ ಹೇಳ್ತಾ ಹೋದ್ರೆ ಅವರು ಕೂಡ ಈ ತರ ಚಿಕಿತ್ಸೆಗಳನ್ನು ತಗೊಂಡು ಉತ್ತಮವಾಗಿರ್ತಕ್ಕಂಥ ಆರೋಗ್ಯ ಪದ್ಧತಿ ಅವರು ಕೂಡ ಸಿಕ್ಕುತ್ತೆ. ಸೊ ಹಾಗಾಗಿ ನಿಮ್ಮ ಸುತ್ತಮುತ್ತಲ ಇರೋರಿಗೆಲ್ಲ ಈ ಒಂದು ಪದ್ಧತಿಗಳು ಈ ತರ ಇದೆ ಅನ್ನೋದನ್ನ ನೀವು ಅವರಿಗೆ ತಿಳಿಸ್ಕೊಡಿ. ಇನ್ನೊಂದು ಕರೆ ತಗೊಳ್ಳೋಣ. ನಮಸ್ತೆ. ನಮಸ್ಕಾರ.
ಹಲೋ,
ನಮಸ್ತೆ. ನಮಸ್ತೆ ಡಾಕ್ಟರ್ ಇದ್ದಾರೆ, ಮಾತಾಡಿ ಮಾತಾಡಿ ಮಾತಾಡಿ.
ನಮಸ್ತೆ ಸರ್. ಹಾಂ ಮೇಡಮ್ ನಮಸ್ತೆ.
ನಮಸ್ತೆ. ಹಾ, ಏನ್ ತೊಂದ್ರೆ ಆಗಿದೆ?
ಮೇಡಮ್, ನನಗೆ ವಿಪರೀತ ಗ್ಯಾಸ್ಟ್ರಿಕ್ ಇದೆ, ಆಮೇಲೆ ಮೋಷನ್ 3 ದಿನ ಆದ್ರೂ ಹೋಗಲ್ಲ ಮೇಡಮ್, 3 ದಿನ 4 ದಿನ ಆದ್ರೂ ಹೋಗಲ್ಲ. ಹೊಟ್ಟೆ ಎಲ್ಲ ಒಂಥರ ಭಾರ ಆದಂಗ ಆಗತ್ತೆ.
ಆತರ ಆಗ್ಲೇಬಾರ್ದು ರೀ.
ಲೇಟ್ ಮೋಷನ್ನೇ ಆಗಲ್ಲ ಮೇಡಮ್, ದಿನ ಕರೆಕ್ಟಾಗಿ ಆಗದೇ ಇಲ್ಲ.
ನೀವೆಲ್ಲಿರೋದು?
ಮೈಸೂರು.
ಮೈಸೂರಲ್ವಾ? ಸರಿ, ನಿಮ್ಗೆ ಔಷಧಿ ಕಳ್ಸ್ಕೊಡ್ತೀನಿ. ನೀವು ಮನೆ ಮದ್ದು ತರ ಮನೆಯಲ್ಲೂ ಮಾಡ್ಬೋದು. ಫೈಬರ್ ಕಂಟೆಂಟ್ ಹೆಚ್ಚಿರುವಂತದ್ದು ಆಹಾರ ತಗೋಬೇಕು. ಮೂಲಂಗಿನ ತುರಿದ್ಬಿಟ್ಟು ಸ್ವಲ್ಪ ಹಾಲು ಮೊಸರು ಹಾಕಿ ಹಿಂದಿನ ದಿನ ನೆನ್ಸಿಟ್ಟು ಬೆಳಿಗ್ಗೆ ಖಾಲಿ ಹೊಟ್ಟೆಲ್ ತಿನ್ನುವಂಥದ್ದು, ಬೇರೆ ತರಕಾರಿಗಳನ್ನೆಲ್ಲ ಚೆನ್ನಾಗಿ ತಿನ್ನೋದು, ಈ ರೀತಿ ಎಲ್ಲ ಮಾಡಿದ್ರೆ ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗತ್ತೆ. ಇಲ್ಲಾಂದ್ರೆ ತುಂಬಾ ಪ್ರಾಬ್ಲಮ್ ಆದಾಗ ಹರಳೆಣ್ಣೆ ಅದನ್ನ ರೆಗ್ಯುಲರ್ ಆಗಿ ತಗೋಬಾರ್ದು. ಅರ್ಧ ಚಮಚ ಕುಡೀರಿ ರಾತ್ರಿ ಬಿಸಿನೀರಿಗೆ ಹಾಕೊಂಡು, ಆಗ ಬೆಳಿಗ್ಗೆ ಮೋಷನ್ ಕ್ಲಿಯರ್ ಆಗುತ್ತೆ. ಇಲ್ಲ ಈಗ ಲಾರ್ಜ್ ಇಂಟೆಸ್ಟೈನೇ ವೀಕ್ ಆಗಿ ಸ್ಯಾಗ್ ಆಗಿರೋದ್ರಿಂದ ನಿಮಗ್ ತೊಂದರೆ ಆಗ್ತಾ ಇರೋದು. ಕೆಲವೊಂದು ಚೂರ್ಣ ಕಾಂಬಿನೇಷನ್ ಮಾಡಿ ನಿಮಗ್ ಕೊಡ್ತೀನಿ. ಸೊ ಅದರಲ್ಲಿ ಕಂಪ್ಲೀಟ್ ಸರಿ ಆಗುತ್ತೆ. ಯಾಕಂದ್ರೆ ಪದೇ ಪದೇ ಆಗ್ತಿದ್ರೆ ಆಸಿಡ್ ರಿಫ್ಲೆಕ್ಸ್ ಆಗುತ್ತೆ. ಸದ್ಯಕ್ಕೆ ಅಪಾನ ವಾಯು ಮುದ್ರ ಎರಡನ್ನು ಫಾಲೋ ಮಾಡಿ. ಸೊ ಇದು ವಾಯು, ಇದು ಅಪಾನ, ಎರಡು ಸೇರಿಸ್ಬಿಟ್ಟು ಅಪಾನ ವಾಯುನ ಮಾಡಿ ನಿಮ್ಗೆ ಏನ್ ಹಿಂಸೆ ಆಗತ್ತಾ ಅದೆಲ್ಲ ಕಡಿಮೆ ಆಗುತ್ತೆ. ಇಲ್ಲಿ ಒಂದು ಪ್ರೆಷರ್ ಪಾಯಿಂಟ್ಸ್ ಇರುತ್ತೆ ಗಲ್ಲದಲ್ಲಿ, ಸೊ ಅಲ್ಲಿ ಕೂಡ ರಬ್ ಮಾಡ್ಕೊಂಡ್ರೆ ಕಾನ್ಸ್ಟಿಪೇಷನ್ ಗೆ ತುಂಬಾ ಒಳ್ಳೇದು. ಬಟ್ ಆಹಾರ ಪದ್ಧತಿಲಿ ಚೇಂಜ್ ಮಾಡ್ಕೊಳ್ಳೇಬೇಕು. ನೀರು 2 ಲೀಟರ್ ಅಷ್ಟಾದ್ರೂ ಮಿನಿಮಮ್ ನೀರ್ ಕುಡೀರಿ.
ಕರೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು. ಸೊ ನಾವು ವೈದ್ಯರನ್ನು ನೇರವಾಗಿ ಭೇಟಿ ಆಗಬೇಕು ಅಂತ ಹೇಳಿದಾಗ ಟಿವಿ ಸ್ಕ್ರೀನ್ಗಳ ಸಾಕಷ್ಟು ನಂಬರ್ಗಳು ಬರ್ತಿರುತ್ತೆ. ಕರೆ ಮಾಡಿಬಿಟ್ಟು ಅಪಾಯಿಂಟ್ಮೆಂಟ್ ತಗೊಂಡು ಬನ್ನಿ. ದೂರದಿಂದ ಬರೋರಿದ್ರೆ ಜೂನ್ 23 ನಡೆಯುವಂತಹ ಪ್ರಾಣಶಕ್ತಿ ಜಾಗೃತಿ ಚಿಕಿತ್ಸಾ ಕಾರ್ಯಾಗಾರದಲ್ಲಿ ನೀವು ಪಾಲ್ಗೊಳ್ಳಬಹುದು. ಟೋಕನ್ ನಂಬರ್ಗಳನ್ನ ಮುಂಚಿತವಾಗಿ ನೀವು ಬುಕ್ ಮಾಡ್ಕೊಳ್ಬಹುದು. ಇನ್ನು ಬರ್ಲಿಕ್ಕೆ ಆಗಲ್ಲ ಅನ್ನೋ ಒಂದು ಪರಿಸ್ಥಿತಿ ಇದ್ದಾಗ ಆನ್ಲೈನ್ ಚಿಕಿತ್ಸೆಗಳು ಕೂಡ ಇರುತ್ತೆ. ಅದೇ ನಂಬರ್ಗಳಿಗೆ ಕರೆ ಮಾಡಿಬಿಟ್ಟು ನೀವು ಆನ್ಲೈನ್ ಚಿಕಿತ್ಸೆ ಬೇಕಾಗಿದೆ ಅಂತ ಹೇಳಿ ಹೇಳಿದಾಗ ನಿಮ್ಗೆ ವಿಡಿಯೋ ಕಾಲ್ ಮುಖಾಂತರ ಎಲ್ಲವನ್ನೂ ತಿಳಿಸ್ಕೊಟ್ಟು ಔಷಧಿಗಳನ್ನ ನಿಮ್ಮ ವಿಳಾಸಕ್ಕೆ ಕಳಿಸ್ಕೊಡುವಂತ ವ್ಯವಸ್ಥೆ ಆನ್ಲೈನ್ ಚಿಕಿತ್ಸೆ ಆಗಿರುತ್ತೆ. ಅದರ ಸದುಪಯೋಗ ನೀವೆಲ್ಲರೂ ಕೂಡ ಪಡೆದುಕೋಬಹುದು. ಈಗ ಇನ್ನೊಂದು ಕರೆ ತಗೊಳ್ತೀನಿ. ನಮಸ್ತೆ. ನಮಸ್ಕಾರ. ನಮಸ್ತೆ.
ಇಲ್ಲಿ ಮಾತಾಡ್ಬೇಕು.
ಹಲೋ
ಹಾ ನಮಸ್ತೆ. ಹಾ ಡಾಕ್ಟರ್ ಮಾತಾಡಿ.
ಹಲೋ
ಹಾ ನಮಸ್ತೆ, ಹೇಳಿ, ಏನ್ ತೊಂದ್ರೆ ಆಗಿದೆ?
ಮೇಡಮ್, ನಮ್ಗೆ ಥೈರಾಯ್ಡ್, BP, sugar ಎಲ್ಲ ಇದೆ.
ಎಲ್ಲದೂ ಇದೆ. ವಯಸ್ಸೆಷ್ಟು?
ವಯಸ್ಸು 45.
ಮತ್ತೆ 45 ವರ್ಷಕ್ಕೆ ಪ್ರಾಬ್ಲಮ್ ಇದೆ ಎಷ್ಟೊಂದು?
ಮತ್ತೆ ಕಾಲು ನೋವು ಬರುತ್ತೆ, ಪಾದ ಎಲ್ಲ ನೋವು.
ಹೌದು, ನೀವು ಮಾತ್ರೆಗಳು ತಗೊಳ್ತೀರಲ್ಲ ಮೂರ್ ಮೂರಕ್ಕೆ.
ಹಾ ಹೌದು ಮೇಡಮ್.
ಹಾ, ಅದು ನಿಮ್ ಬಾಡಿ ವೀಕ್ ಮಾಡ್ತಾ ಹೋಗುತ್ತೆ. ಮತ್ತೆ ಹೀಟ್ ಜಾಸ್ತಿ ಇದೆ, ಪಿತ್ತ ಹೈ ಇರೋದ್ರಿಂದ ಪ್ರಾಬ್ಲಮ್, ನರ್ವ್ ಡ್ಯಾಮೇಜ್ ಆಗ್ತಿದೆ, ಅದಕ್ಕೆ ಉರಿ ಬರೋದು. ಉರಿ ಅಂದ ತಕ್ಷಣ ನೀವು ಅನ್ಕೊಂಡಿರ್ತೀರಿ ಬರೀ ಹೀಟಿಂದ ಬರೋದು ಅಂತ. ಬರೀ ಹೀಟಿಂದ ಅಲ್ಲ, ಹೀಟು ಇರುತ್ತೆ, ಇನ್ಕ್ರೀಸ್ ಆಗಿರುತ್ತೆ, ಬಟ್ ನರ್ವ್ ಡ್ಯಾಮೇಜ್ ಆಗ್ತಾ ಇರೋದು. ನೀವೆಲ್ಲಿರೋದು? ಸೊ ನೀವು ಹತ್ರ ಇದ್ರೆ ಒಂದ್ಸಲ ಬರೋದೇ ಬೆಟರ್. ಯಾಕಂದ್ರೆ 45 ಏಜ್, ಈಗ ಮೆನೋಪಾಸ್ ಟೈಮ್ ಬೇರೆ, ಅಷ್ಟ್ರೊಳಗಡೆನೆ ನೀವು ಥೈರಾಯ್ಡ್ ಮಾತ್ರೆ, BP ಮಾತ್ರೆ, ಶುಗರ್ ಮಾತ್ರೆ ಇಷ್ಟು ತಿನ್ಕೊಂಡು ಬೇರೆ ಎಲ್ಲ ಇಶ್ಯೂಸ್ ಇನ್ನೂ ಆಗ್ತಾನೆ ಇದೆ ಅಲ್ವಾ? ಸೊ ನ್ಯಾಚುರಲ್ ಹೀಲಿಂಗ್ ಅಲ್ಲಿ ಅದನ್ನೆಲ್ಲ ಕಡಿಮೆ ಮಾಡಿಸ್ತೀನಿ. ಮಿನಿಮಮ್ ಸ್ಟಾರ್ಟಿಂಗ್ ಅಲ್ಲೇ ನಿಮಗೆ 50% ಅವರಿಗೂ ರೆಡ್ಯೂಸ್ ಮಾಡಿ ಆಮೇಲೆ ಮತ್ತೆ ಮಿನಿಮಮ್ ಮಾಡ್ತಾ ಹೋಗ್ಬೋದು. ಸೊ ಆ ತರ ಮಾಡಿ ತುಂಬಾ ಚೆನ್ನಾಗ್ ಆಗ್ತೀರಿ. ಇಲ್ಲ ಜೀವನ ಪೂರ್ತಿ ಹಿಂಗೆ ಇದ್ರೆ ಏನಾಗುತ್ತೆ, ಒಂದೊಂದ್ ವರ್ಷಕ್ಕೆ ನೀವು ಚೇಂಜಸ್ ಗೊತ್ತಾಗುತ್ತೆ ನಿಮ್ಗೆ. ಸೊ ಲಾಸ್ಟ್ ಇಯರ್ ಎಷ್ಟು ಆಕ್ಟಿವ್ ಆಗಿದ್ರಿ, ಅದ್ರ ಲಾಸ್ಟ್ ಇಯರ್ ಎಷ್ಟು ಆಕ್ಟಿವ್ ಆಗಿದ್ರಿ, ನಿಮ್ಮನ್ನ ನೀವು ಅಬ್ಸರ್ವ್ ಮಾಡ್ಕೊಳ್ಳಿ. ಸೊ ಫರ್ದರ್ ಡಿಜನರೇಷನ್ ಇದು. ಸೊ ಇಡೀ ನಮ್ಮ ದೇಹ ಎಲ್ಲ ಅಪ್ ಟು 30-35 ವರೆಗೆ ಗ್ರೋಯಿಂಗ್ ಸ್ಟೇಜ್ ಅಂತ ನಾವು ತುಂಬಾ ಚೆನ್ನಾಗಿರ್ತೀವಿ ಅಲ್ವಾ? ಸೊ ಅದು ಏನಾಗುತ್ತೆ, ಡಿಕೆ ಸ್ಟಾರ್ಟ್ ಆಗ್ತಾ ಹೋಗುವಂತದ್ದು ಕಾಮನ್ ಇದೆ ಎಲ್ರಿಗೂ ಆಗುವಂತದ್ದು. ಸೊ ಡಿಕೆ ಅಂದ್ರೆ ಏನು, ಎಲ್ಲಾ ತರ ಆರ್ಗನ್ ಸ್ವಲ್ಪ ಹಾಳಾಗ್ತಾ ಹೋಗುತ್ತೆ ಸ್ಲೋಗೆ. ನೀವು ಅದು ಆಗದೆ ನೀವು ಕಂಟ್ರೋಲ್ ಮಾಡ್ಕೋಬೇಕಲ್ವಾ, ನಿಮ್ಮನ್ನ ನೀವು ಪ್ರೊಟೆಕ್ಟ್ ಮಾಡ್ಕೋಬೇಕಲ್ವಾ? ಸೊ ಆಗ ನಿಮಗ್ ಬೇಕಾಗಿರೋದು ನ್ಯಾಚುರಲ್ ಹೀಲಿಂಗ್.
ಕರೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು. ಮತ್ತೊಂದು ಕರೆ ತಗೊಳ್ಳೋಣ. ನಮಸ್ತೆ. ನಮಸ್ಕಾರ. ನಮಸ್ತೆ.
ಹಲೋ.
ಹಾ ನಮಸ್ತೆ, ಡಾಕ್ಟರ್ ಮಾತಾಡಿ.
ಹಾಂ ರೀ.
ನಮಸ್ತೆ,
ನಮಸ್ತೆ ಮೇಡಮ್.
ಏನ್ ತೊಂದರೆ ಆಗಿದೆ
ನಾನು
ಹೇಳಿ. ನೀವು ಟಿವಿ ವಾಲ್ಯೂಮ್ ಅನ್ನ ಕಡಿಮೆ ಮಾಡ್ಕೋಬೇಕು. ಹೇಳಿ, ಏನ್ ತೊಂದರೆ ಆಗಿದೆ?
ಹಾಂ, ಕಡಿಮೆ ಮಾಡೇನ್ರಿ.
ಹೇಳಿ.
ನನಗೆ ಮಖದ ಮೇಲೆ ಇನ್ಫೆಕ್ಷನ್ ಆಗಿದೆ ಮೇಡಮ್.
ಇನ್ಫೆಕ್ಷನ್ ಆಗಿದೆಯಾ? ಏನಾಗಿದೆ? ಪಿಂಪಲ್ ಏನಾರು ಆಗಿತ್ತಾ?
ಹಾಂ, ಪಿಂಪಲ್ ಮೇಡಮ್, ಬಿಸಿಲಿನ ವಾತಾವರಣಕ್ಕೆ.
ಹೌದಾ? ಹಾ, ಅದನ್ನೆಲ್ಲ ಸರಿ ಮಾಡ್ಬೋದು, ಅದೇನ್ ದೊಡ್ಡ ತೊಂದ್ರೆ ಆಗೋದಿಲ್ಲ. ನಿಮ್ ಬ್ಲಡ್ ಪ್ಯೂರಿಫೈ ಮಾಡ್ಬೇಕು ಒಂದ್ಸಲ ಅಷ್ಟೇನೆ. ಯಾಕಂದ್ರೆ ಪಸ್ ಆಗೋದು, ಇನ್ಫೆಕ್ಷನ್ ಆಗೋದು ಅಂದ್ರೆ ಅದು ಪಿಂಪಲ್ ತರ ಆಗ್ತಾನೆ ಇರುತ್ತೆ. ಕೆಲವ್ರ ಮುಖ ಎಲ್ಲ ಫುಲ್ ಹಾಳಾಗಿರುತ್ತೆ. ಸೊ ಅದಕ್ಕೆ ನ್ಯಾಚುರಲ್ ಹೀಲಿಂಗ್ ಅಲ್ಲಿ ಕೆಲವೊಂದು ಪ್ಯಾಕ್ ತರ ಮಾಡ್ಲಿಕ್ಕೆ ಕೊಡ್ತೀನಿ. ಸೊ ಅದನ್ನ ಫಾಲೋ ಮಾಡಿ. ಅದು ನಿಮ್ಗೆ ಫಸ್ಟ್ ಆ ಗಾಯ ಎಲ್ಲ ಗುಣ ಆಗೋ ತರ ಕೊಡ್ತೀನಿ, ಆಮೇಲೆ ಬೇರೆ ಆ ಕಲೆ ಹೋಗ್ಲಿಕ್ಕೆ ಕೊಡ್ತೀನಿ, ಆಯ್ತಾ? ಸೊ ನೀವು ದೂರದಲ್ಲಿದ್ರೆ ನೀವು ಕೊರಿಯರ್ ಮೂಲಕ ತರಿಸ್ಕೋಬಹುದು.
ಕರೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು. ಮತ್ತೊಂದು ಕರೆ ತಗೊಳ್ಳೋಣ. ನಮಸ್ತೆ.
ನಮಸ್ತೆ ಸರ್.
ನಮಸ್ಕಾರ, ಡಾಕ್ಟರ್ ಮಾತಾಡಿ ಮಾ.
ನಮಸ್ತೆ.
ಹಲೋ, ನಮಸ್ತೆ ಮೇಡಮ್.
ಹಾ, ಏನಾಗಿದೆ?
ಮೇಡಮ್, ನಮ್ ಕಾಲು ರೊಂಡಿಲಿದ್ದನ ನರ ಜಗ್ತತ್ರಿ.
ನರ ಜಗ್ಗತ್ತಂದ್ರೆ ನಿಮ್ಗೆ L4 L5 bulge ಆಗಿರುತ್ತೆ, ಸೊಂಟದ ರೀಜನ್ ಇರುತ್ತಲ್ವಾ, ಅಲ್ಲಿ ಒತ್ತಡ ಬಿದ್ದು ಕಾಲಿಗೆ ಎಳೆದಿರುತ್ತೆ, ಆಯ್ತಾ?
ಹ್ಞೂ ಹ್ಞೂ.
ಸೊ ಅದಕ್ಕೆ ಆ ನರಕ್ಕೆ ಶಕ್ತಿ ಬರೋ ತರ ಮಾಡ್ಬೇಕು, ಮತ್ತೆ ಸ್ಟ್ರೆಚ್ ಮಾಡಿ ಎಕ್ಸರ್ಸೈಸ್ ಮಾಡ್ಬೇಕು. ಸೊ ತುಂಬಾ ಸಿಂಪಲ್ ಆಗಿರೋದು ಹೇಳ್ಕೊಡ್ತೀವಿ, ನೀವು ಕೆಳಗಡೆ ಕೂತ್ಕೊಳ್ಳೋದು ಅವಶ್ಯಕತೆನೂ ಇರಲ್ಲ, ಚೇರಲ್ಲಿ ಕೂತ್ಕೊಂಡು ಮಾಡುವಂತದ್ದು ಹೇಳ್ಕೊಡ್ತೀವಿ. ಅದೆಲ್ಲ ಫಾಲೋ ಮಾಡಿದ್ರೆ ಸರಿ ಹೋಗುತ್ತೆ. ಮತ್ತೆ ನಿಮ್ಗೆ ಕ್ಯಾಲ್ಸಿಯಂ ಆಗ್ಲಿ ಎಲ್ಲ ಕಡಿಮೆ ಇರುತ್ತೆ ನಿಮ್ ದೇಹದಲ್ಲಿ, ವೈಟಮಿನ್ D3 ಆಗ್ಲಿ ಮೆಗ್ನೀಷಿಯಂ ಆಗ್ಲಿ. ಸೊ ನೀವು ಇದಕ್ಕೆಲ್ಲ ಮನೆ ಮದ್ದು ತರ ಮಾಡ್ಲಿಕ್ಕೆ ಆಗೋಲ್ಲ. ಈಗ ಒಂದು ಬ್ಲಡ್ ಹೆಚ್ಕೋಬೇಕು, ಬೀಟ್ರೂಟ್ ತಿನ್ನಿದ್ರೆ ಎಷ್ಟು ತಿನ್ಲಿಕ್ಕೆ ಸಾಧ್ಯ? 10 kg ತಿನ್ನಕ್ಕಾಗತ್ತಾ? ಆಗಲ್ಲ. ಅವಾಗ ನಿಮಗ್ ಬೇಕಾಗಿರೋದು ಎಕ್ಸ್ಟ್ರಾಕ್ಷನ್. ಕೆಲವೊಂದು ಗಿಡಮೂಲಿಕೆಗಳನ್ನ ಜಾಸ್ತಿ ಎಕ್ಸ್ಟ್ರಾಕ್ಟ್ ಮಾಡಿದಾಗ ಅದ್ರ ಸ್ಟ್ರೆಂತ್ ಅನ್ನೋದು ಹೆಚ್ಚಾಗತ್ತೆ, ಆಗ ನಿಮ್ಗೆ ಅಷ್ಟು ಪವರ್ ಇರುತ್ತೆ ಒಂದು ಚಮಚದಲ್ಲಿ. ಸೊ ಆ ತರ ಮಾಡ್ಕೊಡ್ತೀನಿ. ಅದೆಲ್ಲ ಸ್ವಲ್ಪ ದಿನ ಸಪ್ಲಿಮೆಂಟ್ ತರ ಬೇಕಾಗತ್ತೆ. ಆಮೇಲಿಂದ ನಿಮ್ಗೆ ನರ ಎಳ್ದಿರೋದಕ್ಕೆ, ಅದಕ್ಕೆ ಬಲ ಬರೋದಕ್ಕೆ ಏನೇನ್ ಮಾಡ್ಬೇಕೆಲ್ಲ ಹೇಳ್ಕೊಟ್ಟಿರ್ತೀವಿ, ಫಾಲೋ ಮಾಡ್ಬೇಕು, ಸರಿ ಹೋಗುತ್ತೆ. ಓಕೆನಾ?
ಕರೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು. ಈಗ ಮತ್ತೊಂದು ಕರೆ ತಗೊಳ್ಳೋಣ. ನಮಸ್ತೆ. ನಮಸ್ಕಾರ. ನಮಸ್ತೆ. ಕರೆ ಕಟ್ಟಾಗಿದೆ ವೀಕ್ಷಕರನ್ನ ಆಗ್ಲೇ ಹೇಳಿದಾಗೆ ಕರೆ ಯಾರಿಗೆ ಸಿಕ್ಕಿರೋದಿಲ್ಲ, don't worry, ಕೆಲವು ನಂಬರ್ಗಳಿರುತ್ತೆ, ಅದಕ್ಕೆ ಕರೆ ಮಾಡಿಬಿಟ್ಟು ನೀವು ವೈದ್ಯರನ್ನು ನೇರವಾಗಿ ಭೇಟಿ ಆಗ್ಲಿಕ್ಕೆ ಏನೆಲ್ಲ ಮಾಡ್ಕೋಬೇಕು, ಏನೆಲ್ಲ ಪ್ರೊಸೀಜರ್ಸ್ ಇರುತ್ತೆ ಅದನ್ನ ನೋಡ್ಕೊಂಡು ನೀವು ಮಾಡ್ಕೊಳ್ಬಹುದು. ಈಗ ಇನ್ನೊಂದು ಕರೆ ತಗೊಳ್ಳೋಣ. ನಮಸ್ತೆ. ನಮಸ್ಕಾರ.
ಹಲೋ.
ಹಾ ನಮಸ್ತೆ, ಡಾಕ್ಟರ್ ಇದ್ರೆ ಮಾತಾಡಿ.
ಹಾ ಸರ್.
ನಮಸ್ತೆ.
ಹಾ ರೀ ಮೇಡಮ್, ನಮಸ್ಕಾರ ರೀ ಮೇಡಮ್.
ಹಾ, ಏನ್ ತೊಂದ್ರೆ ಆಗಿದೆ?
ಏನಿಲ್ರಿ ಮೇಡಮ್, ನಮ್ ಮಗ ನೋಡ್ರಿ ಮೇಡಮ್, ಹಿಂಗ ಮೂರ್ ಜನ ಮಕ್ಳು ಇದ್ದಾರಿ ಮೇಡಮ್. ಒಬ್ಬ ಈಗ ದೊಡ್ಡ ಮಗ 10ನೇ ಅದಾನ್ರಿ, ಸೆಕೆಂಡ್ ಮಗಳು 9th ಅದಾಳ್ರಿ, ಥರ್ಡ್ ಮಗ 5th ಅದಾನ್ರಿ.
ಹ್ಮ್ ಹ್ಮ್
ಇಬ್ರು ಮಕ್ಳು ಜರ ಜರ ಓದ್ತಾರ್ರಿ, ನಾ ಹೇಳಿದ ಮಾತ್ ಕೇಳ್ತಾರ. ಈಗ ಅವ ಫಸ್ಟ್ ಹುಡ್ಗ ನೋಡ್ರಿ 10th ಅದಾನ್ರಿ, ಬೆಳಿಗ್ಗೆ ಏಳಕ್ ವಲ್ಲ ಅಂತನ್ರಿ, ಎಷ್ಟು ಎಬ್ಸಿದ್ರು ಏಳಕ್ ವಲ್ರಿ. ಮತ್ತ ಸ್ಕೂಲಿಗೆ ಹೋಗಾಕಂದ್ರ ಒಲ್ಲೆ ಅಂತನ್ರಿ.
ತುಂಬಾ ಅದೇ ಗೊತ್ತಾಯ್ತು.
ಅವಂದ ಹಾ ಅದ ಏನ್ ಮಾಡ್ಬೇಕಂತ ತಿಳ್ಕೊಳ್ತಾ ಮನ್ಯಾಗ ನೋಡ್ರಿ ಅವನ್ ವಜಲೆ ಬಾಳ ಹಿಂಗ ಟೆನ್ಷನ್ ಟೆನ್ಷನ್ ಆಗ್ಬಿಡ್ತೈತ್ರಿ. ಅವ್ರ ಪಪ್ಪಾಗನು ಬೆಳೆ ಅವ್ರಿಗೂ ಫುಲ್ ಬಿಸಿ ಇರ್ತಾರ್ರಿ ಅವ್ರು.
ಅದೇ ಹೌದು,
ನಮ್ಮ ತಾಯಿ ಆದಂಗ ನಾನೇ ಅವ್ರಿಗೆ ಎಷ್ಟು ಹೇಳ್ಕೊಟ್ರುನು ಬೆಳಗ್ಗೆ ಏಳಕ್ ವಲ್ಲ ಅಂತನ್ರಿ, ಸ್ಕೂಲಿಗೆ ಹೋಗಾಕ್ ವಲ್ಲ ಅಂತನ್ರಿ.
ಕರೆಕ್ಟ್.
ಹುಟ್ಟದಾಗಿಂದ್ರ ಇದೇ ಆಗೇತ್ ನೋಡ್ರಿ ಮೇಡಮ್ ಅವ್ರಿಗೆ.
ಅದೇ ತುಂಬಾ ಮಕ್ಳದ್ದು ಈ ತರ ಕಂಪ್ಲೇಂಟ್ ಇದೆ.
ಏನ್ ಮಾಡ್ಬೇಕು?
ನೀವು ಸಾಧ್ಯ ಆದ್ರೆ ಸ್ವಲ್ಪ ದಿನ ಹೊರಗಡೆ ಬಿಡಿ, ಅದು ಬೆಟರ್ ಅಂತ ಅನ್ಕೊಳ್ತೀನಿ. ನೀವು ಓವರ್ ಅಟ್ಯಾಚ್ಮೆಂಟ್ ಇದ್ರು ಮಕ್ಳು ಇದೇ ತರ ಮಾಡ್ತಾರೆ. ಸೊ ಅವರು ಆಕ್ಟಿವ್ ಆಗಿ ಇರೋದೇ ಇಲ್ಲ. ನೀವು ಯಾವ್ದಾದ್ರು ಗುರುಕುಲ ಸಿಸ್ಟಮ್ ಆತರ ನಿಮ್ಗೆ ತುಂಬಾ ಚೆನ್ನಾಗಿರೋ ಸಿಕ್ಕರೆ ಸ್ವಲ್ಪ ದಿನ ಬಿಡೋದು ಬೆಟರ್. ಇಲ್ಲ ನೀವು ತುಂಬಾ ಪೇಷನ್ಸ್ ಇಂದ ಸರಿ ಮಾಡ್ತಾ ಬರ್ಬೇಕು. ಅವನಿಗೆ ಗದರಿಸಿ ಅಥವಾ ನೀವು ಏನ್ ಮಾಡಿದ್ರು ಯೂಸ್ ಇಲ್ಲ, ಆಯ್ತಾ? ಇಂಥ ಮಕ್ಳೇನಾಗ್ತಾರೆ, ಬೇರೆ ದುಶ್ಚಟಗಳಿಗೆ ಕೂಡ ಬಲಿ ಆಗ್ತಾರೆ. 10ನೇ ಕ್ಲಾಸ್ ದಾಟದ ನಂತರ ಬೇರೆ ಬೇರೆ ಅಡಿಕ್ಷನ್ಸ್ ಇದೆ, ತುಂಬಾ ಮಕ್ಳು ಬರ್ತಾರೆ ಈ ತರ. ಸೊ ನನ್ನ ಇದ್ರಲ್ಲಿ ನಾನ್ ಬ್ರಾಹ್ಮಿ ಅಂತದೆಲ್ಲ ಕೊಡ್ತೀನಿ, ಬ್ರೈನ್ ಸೆಲ್ ಆಕ್ಟಿವೇಟ್ ಆಗಕ್ಕೆ. ಅದು ಸ್ವಲ್ಪ ಮಟ್ಟಿಗೆ ವರ್ಕ್ ಆಗುತ್ತೆ. ಬಟ್ ನೀವು ಸಪೋರ್ಟ್ ಮಾಡ್ತಾ ಹೋಗ್ಬೇಕು, ಕೆಲವೊಂದು ಎಕ್ಸರ್ಸೈಸ್ ಅನ್ನ ಮಾಡಿಸ್ಬೇಕು, ಇಲ್ಲ ಆಟ ಆಡಿಸಿದ್ರು ಪರವಾಗಿಲ್ಲ. ಸೊ ಯೋಗ ಎಲ್ಲ ಮಾಡ್ಲಿಕ್ಕೆ ಅವ್ರು ಬಗ್ಗಲ್ಲ ಅಂದ್ರೆ ಅಟ್ಲೀಸ್ಟ್ ಆಟ ಆಡ್ಲಿಕ್ಕೆ ಬಿಡ್ಬೇಕು, ಅಥವಾ ಕಂಪಲ್ಷನ್ ಒಂದು ಕಂಪಲ್ಸರಿ ಯಾವ್ದೋ ಒಂದು ಕ್ಲಾಸಿಗೆ ಅಟೆಂಡ್ ಮಾಡಕ್ ಹಾಕಿ. ಸೊ ಇಂಥದ್ದೆಲ್ಲ ಮಾಡ್ಬೇಕು. ಮಾಡಿದ್ರೆ ಸರಿ ಆಗುತ್ತೆ. ನಿಮ್ಮ ಎಫರ್ಟ್ ಏನಿರುತ್ತೆ ಅದಕ್ಕೆ ತಕ್ಕ ಹಾಗೆ ರಿಸಲ್ಟ್ ಇರುತ್ತೆ.
ಕರೆ ಮಾಡಿದಕ್ಕಾಗಿ ಧನ್ಯವಾದಗಳು. ಎಲ್ಲಾ ತಾಯಂದ್ರಿಗೆ ಈ ತರ ಸಮಸ್ಯೆಗಳಿದ್ದೇ ಇರುತ್ತೆ. ಡಾಕ್ಟರ್ ಹೇಳಿದಾಗೆ ಒಂದು ಉತ್ತಮವಾಗಿರ್ತಕ್ಕಂಥ ಗುರುಕುಲ ಏನಾದರೂ ಇದ್ರೆ ಅದಕ್ಕೆ ನೀವು ಸ್ವಲ್ಪ ದಿವಸ ಸೇರಿಸ್ಬಿಟ್ಟು ಆಮೇಲೆ ನಿಮ್ಮ ಮಗು ಆಟೋಮೆಟಿಕ್ ಆಗಿ ಚೇಂಜ್ ಆಗ್ತಾ ಹೋಗುತ್ತೆ. ಸೊ ಇನ್ನು ನಮ್ಮ ಕಾರ್ಯಕ್ರಮದಲ್ಲಿ ನಾವು ಆ ಪದೇ ಹೇಳ್ತಾ ಇರ್ತೀವಿ, ಸೊ ಯೋಗ ಶಿಕ್ಷಕ ತರಬೇತಿ ಅಂತ ಹೇಳಿ, ಅಂದ್ರೆ ಯೋಗ ಮತ್ತು ಪ್ರಾಕೃತಿಕ ಚಿಕಿತ್ಸೆಯಲ್ಲಿ ನೀವೇನಾದ್ರೂ ಸರ್ಟಿಫಿಕೇಶನ್ ಪಡ್ಕೋಬೇಕು, ಅದನ್ನ ಕಲಿಬೇಕು, ಕಲ್ತು ನಾಲ್ಕು ಜನಕ್ಕೆ ಹೇಳ್ಕೊಡ್ಬೇಕು. ಮತ್ತೆ ಈಗೇನೋ ಕೆಲಸ ಮಾಡ್ತಿರ್ತೀರಿ, ನಿಮ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಇರೋದಿಲ್ಲ, ಏನಾದ್ರೂ ಸಾಧನೆ ಮಾಡಬೇಕು ಅಂತ ಕನಸು ಕಟ್ಕೊಂಡಿದ್ರೆ ಸೊ ನಿಮಗೆ ಉತ್ತಮವಾಗಿರ್ತಕ್ಕಂಥ ವೇದಿಕೆ ಅಂತ ಹೇಳಿದ್ರೆ ಯೋಗ ಮತ್ತು ಪ್ರಾಕೃತಿಕ ಚಿಕಿತ್ಸಕ ತರಬೇತಿಗಳು. ಇದೆಲ್ಲ ಈಗ ಅಡ್ಮಿಷನ್ಸ್ ಶುರುವಾಗಿದೆ, ಅದರ ಬಗ್ಗೆ ಮಾಹಿತಿಗಳು ನೀವು ಪಡ್ಕೊಳ್ಬಹುದು. American University of Global Peace certifications ಇರುತ್ತೆ, ಸುಮಾರು 5 ಸಬ್ಜೆಕ್ಟ್ಸ್ ಗಳಿರುತ್ತೆ. ನೀವು 5 ಸಬ್ಜೆಕ್ಟ್ಸ್ ಗಳಲ್ಲಿ ತುಂಬಾ ಚೆನ್ನಾಗಿ ಕಲಿಬಹುದು. ಕಲ್ತಾದ ನಂತರ 1 ರಿಂದ 3 ತಿಂಗಳು ನಮ್ಮ ಸಂಸ್ಥೆಯಲ್ಲಿ ನಿಮಗೆ ಟ್ರೈನಿಂಗ್ ಕೂಡ ಇರುತ್ತೆ. ಅದನ್ನೆಲ್ಲ ಪಡ್ಕೊಂಡಾಗ ನೀವು ಉತ್ತಮವಾಗಿರ್ತಕ್ಕಂಥ ಸರ್ಟಿಫೈಡ್ ಯೋಗ ಹಾಗೂ ಪ್ರಾಕೃತಿಕ ಚಿಕಿತ್ಸಕರಾಗಿ ಹೊರಹೊಮ್ಮುತ್ತೀರಿ. ಸೊ ಇದರ ಸದಾವಕಾಶ ಪಡ್ಕೋಬೇಕು ಅಂದ್ರೆ ಅದ್ರ ಬಗ್ಗೆ ಮಾಹಿತಿಗಳನ್ನು ಆ ನಂಬರ್ಗಳಿಗೆ ಕರೆ ಮಾಡಿ ಪಡ್ಕೊಳ್ಬಹುದು. ಹಾಗೆ ಜೂನ್ 23ನೇ ತಾರೀಕಿಗೆ ಡಾಕ್ಟರ್ ಲತಾಶೇಖರ್ ಅವರ ಪ್ರಾಕೃತಿಕ ಚಿಕಿತ್ಸಾ ಕೇಂದ್ರ Girinagara ಬೆಂಗಳೂರು ಶಾಖೆಯಲ್ಲಿ 527ನೇ ಬಾರಿಯ ಪ್ರಾಣಶಕ್ತಿ ಜಾಗೃತಿ ಚಿಕಿತ್ಸೆ ಒಳಗೊಂಡಂತ ಪರಿಪೂರ್ಣ ಚಿಕಿತ್ಸಾ ಕಾರ್ಯಾಗಾರ ಇರುತ್ತೆ. ದೂರದಿಂದ ನೀವು ಕರೆ ಮಾಡ್ತಿರ್ತೀರಿ, ಬರಬೇಕು ಅಂತ ಅನ್ಕೊಂತಿರ್ತೀರಿ. ಸೊ ಆ ಒಂದು ಜೂನ್ 23ಕ್ಕೆ ನೀವು ಏನಾದ್ರೂ ಅಪಾಯಿಂಟ್ಮೆಂಟ್ಸ್ ತಗೊಂಡು ಬಂದ್ರೆ ಉತ್ತಮ ಅಂತ ಹೇಳ್ತೇನೆ. ಅದ್ರ ಬಗ್ಗೆ ಕೂಡ ಆ ನಂಬರ್ಗಳಿಗೆ ಕರೆ ಮಾಡಿಬಿಟ್ಟು ಮಾಹಿತಿಗಳನ್ನ ಪಡ್ಕೊಳ್ಬಹುದು. ಇನ್ನು ನಮ್ಮಲ್ಲಿ ಬಂದು ಅದ್ಭುತವಾಗಿರ್ತಕ್ಕಂಥ ಚಿಕಿತ್ಸೆ ತಗೊಂಡಿರೋ ವಿಡಿಯೋ ನೋಡ್ಕೊಳ್ಳೋಣ.
ಕಾವ್ಯ, ಹೆಬ್ಬಾಳದಿಂದ ಬಂದಿದ್ದೀನಿ. ನನಗೆ ತುಂಬಾ ದಿವಸದಿಂದ ತಲೆನೋವು ಬರ್ತಿತ್ತು. ಹೊರಗಡೆ ಹೋದ್ರೆ ತಲೆನೋವು, ಸಿಸ್ಟಮ್ ನೋಡಕ್ ಆಗ್ತಿರ್ಲಿಲ್ಲ. ಮುಂಚೆ ಬರೀ ತಲೆನೋವಿಗೆ ಅಂತ ಯಾವ್ದೋ ಮೆಡಿಕಲ್ ಶಾಪ್ ಅಲ್ಲಿ ಹೋಗಿ ಮೆಡಿಸನ್ ತಗೊಂತಿದ್ದೆ, ಟೆಂಪ್ರರಿ ಕಮ್ಮಿ ಆಗ್ತಿತ್ತು. ಬಟ್ ಇದಕ್ಕೆ ಏನಾದ್ರು ಸೊಲ್ಯೂಷನ್ ಹುಡುಕೋಬೇಕು ಅಂತ ಹೇಳಿದಾಗ ನನ್ಗೊಬ್ರು ಮೇಡಮ್ ಹೇಳಿದ್ರು, ಇಲ್ಲಿ ಲತಾ ಮೇಡಮ್ ಈ ತರ ಎಲ್ಲ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಕೊಡ್ತಾರೆ ಅಂತ. ಸೊ ಬಂದೆ. ಬಂದ್ಮೇಲೆ ಗೊತ್ತಾಯ್ತು ನನ್ಗೆ ಮೈಗ್ರೇನ್ ಪ್ರಾಬ್ಲಮ್ ಇದೆ, ಅದಕ್ಕೋಸ್ಕರ ತಲೆನೋವು ಅಂತ. ಒಂದು 6 ಮಂತ್ಸ್ ಅವ್ರು ಹೇಳ್ದಂಗೆ ಎಲ್ಲ ತಗೊಂಡೆ, ಯೋಗ ಮಾಡಿದೆ, ಮತ್ತೆ ಟ್ಯಾಬ್ಲೆಟ್ಸ್ ಎಲ್ಲ ತಗೊಂಡೆ. ಈಗ ತಲೆನೋವು ಫುಲ್ ಕಮ್ಮಿ ಆಗಿದೆ. ಬಟ್ ಆದ್ರೂ ಈಗ ಒಂದ್ಸಲಿ ಮೇಡಮ್ ಒಂದ್ಸಲಿ ಮಾತಾಡ್ಸ್ಕೊಂಡು ಹೇಗಿದೆ ನಂದು ಇದು ಸಿಚುಯೇಷನ್ ಅಂತ ತಿಳ್ಕೊಂಡು ಹೋಗೋಣ ಅಂತ ಬಂದೆ. ಬಟ್ ಏನೂ ತೊಂದ್ರೆ ಇಲ್ಲ, ಆರಾಮಾಗಿದ್ದೀನಿ. ಸಿಸ್ಟಮು ಎಷ್ಟು 8 ಅವರ್ ಕೆಲಸ ಮಾಡ್ತೀನಿ, ಆದ್ರೂ ನನ್ಗೇನು ತಲೆನೋವು ಅಂತ ಅನ್ನಿಸ್ತಾ ಇಲ್ಲ. ತುಂಬಾ thanks madam, ನನ್ಗೆ ಇಷ್ಟು ಬೇಗ 8-9 ತಿಂಗಳಿಗೆ ನನ್ಗೆ ಪ್ರಾಬ್ಲಮ್ ನ ಸಾಲ್ವ್ ಮಾಡ್ಕೊಟ್ಟಿದ್ದಕ್ಕೆ thank you so much.
ನನ್ನ ಹೆಸರು Nagaraj ಅಂತ, ಜಯನಗರ ಫಸ್ಟ್ ಬ್ಲಾಕ್ ಸಿದ್ದಾಪುರದಿಂದ ಬಂದಿದ್ದೀನಿ. ನನಗೆ ವೀಸಿಂಗ್ ಪ್ರಾಬ್ಲಮ್ ಇತ್ತು, ತುಂಬಾ ಕಡೆ ತೋರಿಸಿ ವಾಸಿ ಆಗಿರಲಿಲ್ಲ. ಇಲ್ಲಿ ಬಂದು ತೋರಿಸಿ 15 ದಿವಸ ಆಗಿದೆ. ನನಗೆ 70% 90%ವರೆಗೂ ನಿಲ್ಲಾಗಿದೆ. ಇಲ್ಲಿ ಬಂದಿದ್ದಕ್ಕೆ ನನಗೆ ತುಂಬಾ ಸಂತೋಷ ಆಗಿದೆ. ಇನ್ನು ಹೆಚ್ಚು ಟ್ರೀಟ್ಮೆಂಟ್ ತಗೊಂಡು ಇನ್ನು ಆರೋಗ್ಯಕರ ಆಗಿರ್ತೀನಿ ಅಂತ ನಾನು ಭರವಸೆ ಕೊಡ್ತಾ ಇದ್ದೀನಿ.
ನನ್ನ ಹೆಸರು ಮಾದೇಶ್, ನಾನು ರಾಮಮೂರ್ತಿ ನಗರದಿಂದ ಬರ್ತಾ ಇದ್ದೀನಿ. ನನಗೆ ಸ್ವಲ್ಪ ಅಲರ್ಜಿ ಮತ್ತೆ ವೀಸಿಂಗ್ ಪ್ರಾಬ್ಲಮ್ ಇತ್ತು. ನಾನು ಆಕ್ಚುಲಿ ಒಂದು 4-5 ಇಯರ್ಸ್ ಇಂದನೂ ಈ ತರ ಡಸ್ಟ್ ಅಲರ್ಜಿ ಅದು ಇದು ತುಂಬಾ ಮೆಡಿಸಿನ್ ತಗೊಂತಾ ಇದ್ದೆ. ಆದ್ರೂ ಆ ಟೈಮ್ ಮಾತ್ರ ಅದು ವರ್ಕ್ ಆಗ್ತಾ ಇತ್ತು. ಮತ್ತೆ ಈ ಕೋಲ್ಡ್ ಸೀಸನ್ ಆಗಲಿ ಹೊರಗಡೆ ಹೋದ್ರೆ ಅದೇ ತರ ಪ್ರಾಬ್ಲಮ್ಸ್ ಫೇಸ್ ಮಾಡ್ತಾ ಇದ್ದೆ. ಆಮೇಲೆ ಏನಾಯ್ತು, ತುಂಬಾ ಸ್ವಲ್ಪ ಚೆಸ್ಟ್ ಕಂಜೆಷನ್ ಆಗಿ ಉಸಿರಾಟಕ್ಕೆ ತೊಂದರೆ ಆಗಿತ್ತು.
ಆಮೇಲೆ ನಮ್ಮ ವೈಫ್ ಏನ್ ಮಾಡಿದ್ರು, ಅವ್ರು ಇಲ್ಲಿ ಮೇಡಮ್ ಚೆನ್ನಾಗಿ ನೋಡ್ತಾರೆ ಅಂತ ಹೇಳ್ಬಿಟ್ಟು ಕರ್ಕೊಬಂದ್ರು. ಅಲ್ಲಿ ಬಂದಾದ್ಮೇಲೆ ನಾನು ಇಲ್ಲಿ ಚಿಕಿತ್ಸೆ ತಗೊಂಡಾದ್ಮೇಲೆ ವಿತಿನ್ 15 ಡೇಸ್ ಅಲ್ಲಿ ನನಗೆ ತುಂಬಾ ಇಂಪ್ರೂವ್ಮೆಂಟ್ ಕಾಣ್ತಾ ಇದೆ. ಅದಕ್ಕೆ ಇವತ್ತು ಬಂದ್ಬಿಟ್ಟು ನಾನು ಹೀಲಿಂಗ್ ಥೆರಪಿ, ಕ್ರಿಸ್ಟಲ್ ಹೀಲಿಂಗ್ ಎಲ್ಲ ಅಟೆಂಡ್ ಮಾಡಿದೆ. ಮಾಡಿ ಚೆನ್ನಾಗಿತ್ತು ನನಗೆ. ಸೊ ನಾನು ಇದರಲ್ಲಿ ಓವರ್ ಆಲ್ ಆಗಿ ನೋಡಿದ್ರೆ ನನಗೆ ತುಂಬಾ ಚೆನ್ನಾಗಿ ಅನಿಸ್ತಾ ಇದೆ. ಇದು ಹೆಂಗಂದ್ರೆ ನಮ್ಮ ವೈಫ್ಗೆ ಆಲ್ರೆಡಿ ಥೈರಾಯ್ಡ್ ಪ್ರಾಬ್ಲಮ್ ಇದ್ದಿದ್ರಿಂದ ಅವರು 7-8 ಇಯರ್ಸ್ ಇಂದ ಥೈರಾಯ್ಡ್ 25 mg, 50 mg ವರೆಗೂ ಹೋಗಿತ್ತು. ಆಮೇಲೆ ಅವರು ತುಂಬಾ ದಪ್ಪ ಆಗ್ಬಿಟ್ಟಿದ್ರು. ಚಿಕಿತ್ಸೆ ತಗೊಂಡ್ ತಗೊಂಡ್ ತುಂಬಾ ಕಷ್ಟ ಆಗ್ತಾ ಇತ್ತು. ಬೇರೆ ಎಲ್ಲೆಲ್ಲೋ ತೋರಿಸ್ತಾ ಇದ್ರು, ಸರಿಯಾಗ್ಲಿಲ್ಲ. ಆ ಮೇಡಮ್ ಬಂದ್ಬಿಟ್ಟು ನಾವು ayush tv ನಮ್ಮ ವೈಫ್ ನೋಡ್ಬಿಟ್ಟು, ಇಲ್ಲ ಮೇಡಮ್ ಹತ್ರ ಕನ್ಸಲ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ಒಂದ್ಸರಿ Rajarajeshwari nagara ಕನ್ಸಲ್ಟ್ ಮಾಡಿದ್ವಿ. ಅವರು ಇದೇ ತರ ಕ್ರಿಸ್ಟಲ್ ಥೆರಪಿ ಎಲ್ಲ ಮಾಡಿದ್ಮೇಲೆ ಅವರಿಗೆ ತುಂಬಾ ಕಡಿಮೆ ಆಯ್ತು. ವಿತಿನ್ 2-3 ಮಂತ್ಸ್ ಅಲ್ಲಿ ಅವರಿಗೆ ತುಂಬಾ ಇಂಪ್ರೂವ್ಮೆಂಟ್ ಕಾಣಿಸ್ತು. ಥೈರಾಯ್ಡ್ ಇಲ್ಲ ಅಂತ ಹೇಳಿದ್ರು ಟೆಸ್ಟ್ ಮಾಡಿದಾಗ. ಇವಾಗ ಆಲ್ರೆಡಿ ಅವರಿಗೆ ಮೋಸ್ಟ್ಲಿ ಮೋರ್ ದೆನ್ 1 year ಆಗಿದೆ. 1 ಇಯರ್ ಇಂದ ಅವ್ರು ಟೆಸ್ಟ್ ಮಾಡಿ ನೋಡ್ತಾರೆ, ಯಾವ ಥೈರಾಯ್ಡ್ ಸಮಸ್ಯೆ ಏನಿಲ್ಲ. ಅದರಿಂದನೇ ನಾನು ಮೇಡಮ್ ಹತ್ರ ಹೋದ್ರೆ ಬೇಗ ಗುಣಮುಖ ಆಗ್ಬೋದು ಅಂತ ಹೇಳಿ ಇಲ್ಲಿ ಬಂದೆ. ನನಗೆ ಈಗ 15 ಡೇಸ್ ಅಲ್ಲಿ ನನಗೆ ತುಂಬಾ ಒಳ್ಳೆಯ ರೀತಿಯಲ್ಲಿ ಚಿಕಿತ್ಸೆ ಕೊಟ್ಟಿದ್ದಾರೆ ಮೇಡಮ್. ಅವರಿಗೆ ತುಂಬಾ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ.
ನಮಸ್ಕಾರ, ನನ್ನ ಹೆಸರು ಸುನಿಲ್ ಗುಪ್ತಾ ಅಂತ. ನಾನು ಬೆಂಗಳೂರು ನಾಗವಾರ ಹತ್ರದಿಂದ ಬಂದಿರೋದು. ನನಗೆ ಕೆಮ್ಮು ತುಂಬ ಇತ್ತು. ತುಂಬ ಅಂದರೆ ತಡೆಯೋಕ್ಕಾಗ್ತಿರ್ಲಿಲ್ಲ. ಒಂದ್ಸರಿ ಕೆಮ್ಮಿಗೆ ಶುರು ಮಾಡಿದ್ರೆ ಒಂದು 5 ಸೆಕೆಂಡು ಇದು ಸ್ಟಾಪ್ ಆಗ್ಬಿಡೋದು. ಹಂಗೆ ಅಷ್ಟೊಂದು ಪ್ರಾಬ್ಲಮ್ ಇತ್ತು. ಸುಮಾರು ಒಂದು 3-4 ಕಡೆ ತೋರಿಸಿದೆ ನಮ್ಮ ಇಂಗ್ಲೀಷ್ ಮೆಡಿಸನ್, ಬಟ್ ಯಾವುದು ವರ್ಕ್ ಆಗಲಿಲ್ಲ. ಇಲ್ಲಿಗೆ ಬಂದಮೇಲೆ ಒಂದು 2-3 ದಿನದಲ್ಲೇ ತುಂಬ ಚೆನ್ನಾಗಿ ವಾಸಿ ಆಗೋಯ್ತು. ಸೊ ತುಂಬ ಹೆಲ್ಪ್ಫುಲ್ ಆಗಿದೆ ನನಗೆ ಈ ಮೆಡಿಕೇಶನ್ ಇಂದ. ಸೈಡ್ ಎಫೆಕ್ಟ್ ಇಲ್ಲ. ಸೊ ತುಂಬ thanks Lata Shekhar ನಮಗೆ.
BDA complex KIMS college ಹತ್ರದಿಂದ ಬಂದಿರೋದು. ನನಗೆ ಅದೇ ಕಫ ಇತ್ತು, ಸ್ವಲ್ಪ ಕಡಿಮೆ ಆಗಿತ್ತು. ಇವಾಗ ಅದಕ್ಕೆ ಮಂಡಿ ನೋವು ಎಲ್ಲ ಇತ್ತು, ಕಡಿಮೆ ಆಗಿದೆ, ಆರಾಮಾಗಿದ್ದೀನಿ. ನನ್ನ ಮಂಡಿ ನೋವೇನು ಅಷ್ಟೊಂದಿಲ್ಲ. ಮೇಡಮ್ ಅವ್ರಿಗೆ ಧನ್ಯವಾದಗಳು.
ನಮಸ್ಕಾರ, ನನ್ನ ಹೆಸರು ಅನ್ನಪೂರ್ಣ ಅಂತ. ನಾನು ಹಲಸೂರಿಂದ ಬಂದಿದ್ದೀನಿ. ನನಗೆ ಕೆಮ್ಮು, ಕಫ, ಚಳಿ, ಜ್ವರ ತುಂಬ ಇತ್ತು. ಇಂಗ್ಲೀಷ್ ಮೆಡಿಸಿನ್ 4 ಸಲ ಹೋಗಿ ತಗೊಂಡೆ, ಕಮ್ಮಿನೇ ಆಗಲಿಲ್ಲ. ಇಲ್ಲಿ ಲತಾಶೇಖರ್ ಮೇಡಮ್ ಹತ್ರ ಬಂದೆ, ಕಷಾಯ, ಟ್ಯಾಬ್ಲೆಟ್ ಎಲ್ಲ ಕೊಟ್ಟರು. 1 ವೀಕ್ ತಗೊಂಡೆ, ಎಲ್ಲ ಹುಷಾರಾಯ್ತು. ಇವಾಗ ನಾನು ಆರಾಮಾಗಿದ್ದೀನಿ. ಲತಾಶೇಖರ್ ಮೇಡಮ್ಗೆ ತುಂಬ ಧನ್ಯವಾದಗಳು.
ನೋಡಿದ್ರೆ ವೀಕ್ಷಕರು ಎಷ್ಟು ಅದ್ಭುತವಾಗಿರ್ತಕ್ಕಂಥ ಅಭಿಪ್ರಾಯಗಳನ್ನು ಹಂಚ್ಕೋತಾರೆ. ಹೀಗೆ ನಾನಾ ತರ ಆರೋಗ್ಯ ಸಮಸ್ಯೆಗಳಿಂದ ಬಂದಿರ್ತಾರೆ, ಉತ್ತಮವಾಗಿರ್ತಕ್ಕಂಥ ಚಿಕಿತ್ಸೆ ತಗೊಂಡಾದ್ಮೇಲೆ ಅವರು ಈ ತರ ಆಗ್ತಾರೆ. ಸೊ ಹಾಗಾಗಿ ಇದರ ನಿಮ್ಮಲ್ಲೂ ಕೂಡ ತುಂಬಾ ಜನಕ್ಕೆ ಈ ತರ ಸಮಸ್ಯೆಗಳಿರುತ್ತೆ. ಇವತ್ತು ಮಾತಾಡ್ತಿರ್ತಕ್ಕಂಥ ಸಮಸ್ಯೆಗಳು ಕೂಡ ಅತಿ ಹೆಚ್ಚಿನ ಜನರಲ್ಲಿ ಇರುತ್ತೆ. ನಿಮಗೂ ನೈಸರ್ಗಿಕ ಚಿಕಿತ್ಸೆಗಳು ಬೇಕು, ನೀವು ಕೂಡ ಈ ತರ ಫೀಡ್ಬ್ಯಾಕ್ ಹೇಳಿದ್ರೆ ಒಬ್ಬರು ಆಗ್ಬೇಕು ಅಂತ ಹೇಳಿದಾಗ ಡಾಕ್ಟರ್ ಲತಾಶೇಖರ್ ನೇರವಾಗಿ ಭೇಟಿಯಾಗಿ ನಂಬರ್ಗಳು ಕಾಣ್ತಿರುತ್ತೆ, ಕರೆ ಮಾಡಿಬಿಟ್ಟು ಮಾಹಿತಿಗಳನ್ನ ಪಡ್ಕೊಳ್ಬಹುದು. ಇನ್ನು ಇವತ್ತಿನ ವಿಷಯಕ್ಕೆ ಸಂಬಂಧಪಟ್ಟಾಗ ಯಾವ ಮುದ್ರಾ ಪ್ರಯೋಗನ ಮಾಡ್ತೀರಾ?
ಮುದ್ರಾಗಳಲ್ಲಿ ಪೃಥ್ವಿ ಮುದ್ರನ ಪ್ರಾಕ್ಟೀಸ್ ಮಾಡಬೇಕು. ನರ್ವ್ ವೀಕ್ನೆಸ್, ಬೋನು ಮಸಲ್ ವೀಕ್ನೆಸ್ಗೆ ಇದು ತುಂಬಾ ಸಪೋರ್ಟ್ ಮಾಡುತ್ತೆ. ನಂತರ ಪ್ರಾಣ ಮುದ್ರನ ಪ್ರಾಕ್ಟೀಸ್ ಮಾಡಬೇಕು ಒಂದು 10 ನಿಮಿಷ.
ಇನ್ನು ತುಂಬಾ ಪ್ರಾಬ್ಲಮ್ ಇದ್ದಾಗ ಅಗ್ನಿ ಕೂಡ ಪ್ರಾಕ್ಟೀಸ್ ಮಾಡ್ಬೋದು. ಅದನ್ನ ಜಾಸ್ತಿ ಹೊತ್ತು ಮಾಡಿದ್ರೆ ಬಾಡಿಲಿ ಉಷ್ಣತೆ ಹೆಚ್ಚಾಗುತ್ತೆ. ಸೊ ಆಮೇಲೆ ನಾನು ಮನೆ ಮದ್ದು ತರ ಹೇಳಿದ್ನಲ್ಲ, ಅದನ್ನೆಲ್ಲ ಫಾಲೋ ಮಾಡ್ಬೇಕು. ಸೊ ಕಾಲನ್ನ ಅಪ್ವರ್ಡ್ ಅಲ್ಲಿ ಇಟ್ಕೊಳ್ಳೋದ್ರಿಂದ ಹಿಡಿದು ಪ್ರತಿಯೊಂದನ್ನು ಫಾಲೋ ಮಾಡಿ ವೆಯ್ಟ್ ಲಾಸ್ ಆಗಿ ಎಲ್ಲಾ ತರದಲ್ಲೂ ಸರಿ ಹೋಗ್ತೀರಾ. ಒಳ್ಳೇದಾಗ್ಲಿ.
ಕೇಳಿಸ್ಕೊಂಡ್ರು ವೀಕ್ಷಕರೇ, ನೀವು ಇವತ್ತಿನ ವಿಷಯಕ್ಕೆ ಸಂಬಂಧಪಟ್ಟಾಗೆ ಸಾಕಷ್ಟು ಅದ್ಭುತವಾಗಿರ್ತಕ್ಕಂಥ ವಿಚಾರಗಳು ಸಹಿತ ಸಾಕಷ್ಟು ಮಾಹಿತಿಗಳನ್ನು ತಿಳಿಸಿಕೊಟ್ಟಿದ್ದಕ್ಕೆ ಡಾಕ್ಟರ್ ಲತಾ ಶೇಖರ್ ಕಾರ್ಯಕ್ರಮದಲ್ಲಿ ಧನ್ಯವಾದಗಳನ್ನು ತಿಳಿಸ್ತೇನೆ. ಧನ್ಯವಾದ ಡಾಕ್ಟರ್.
ನಮಸ್ತೆ.
ವೀಕ್ಷಕರ ನೆನಪಿರಲಿ, ಏನೇ ಸಮಸ್ಯೆಗಳು ಬಂದಿರಲಿ ಸಾವಿರ ಕಡೆ ಅಲ್ದಾಡೋದನ್ನು ಬಿಡಿ, ಸರಿಯಾದ ಕಡೆ ಬಂದು ಚಿಕಿತ್ಸೆಯನ್ನು ತಗೊಳ್ಳಿ ಅಂತ ಹೇಳ್ತೇನೆ. ಆರೋಗ್ಯದ ಜೀವನ ಶೈಲಿಗೆ ಸದಾ ನೋಡ್ತೀರಿ MUDRA THERAPY. ನಮಸ್ಕಾರ.